ಸರ್, ಅದು ಒಂದ್ ಕೋರೆ ಸ್ವಲ್ಪ ಹೋಗ್ಬಿಟ್ಟಿದೆಯಲ್ಲ.
ಹೇಳ್ತೀನಿ ಮೇಡಮ್, ಅದ್ರದ್ದೊಂದು ಸ್ಟೋರಿ ಇದೆ
ಹಾಯ್ ಗಜರಾಜ, ಕೇಳೋದೇ ಇಲ್ವಲ್ಲ ಸರ್ ನಮ್ಮ ಮಾತು?
ಅಷ್ಟೇ, ರೆಸ್ಪಾಂಡ್ ಮಾಡುತ್ತೆ ಅಷ್ಟೇ.
ಹಾ, ಓ ಹೀಗೆ, ಓ ಎಂತ ಸೊಂಡ್ಲೆತ್ತಿದ್ರೆ ರೆಸ್ಪಾನ್ಸ್ ಮಾಡ್ತು ಅಂತ.
ಹಾಂ ಹೌದು, ಸೊಂಡ್ಲಿರ್ತದೆ, ಹೌದು. ಇದು ಸಾಗರ ಅಂತ ಹೇಳಿ ಆನೆ. ನಮ್ಮ ಸಕ್ರೆಬೈಲು ಆನೆ ಕ್ಯಾಂಪಲ್ಲಿ ತುಂಬ ಪ್ರಾಂಪ್ಟ್ ಅಥವಾ ತುಂಬ ಹಾನೆಸ್ಟ್ ಆನೆ ಅಂತಂದರೆ ಇದು.
ಆನೆಸ್ಟಾ? ಓ, ನೋಡಿದ್ರ ಆನೆಲೂ ಆನೆಸ್ಟ್ ಆನೆ ಇದೆ ಅಂತ ಹೇಳಿದ್ರೆ ಆಶ್ಚರ್ಯ ಆಗ್ತಿದೆ.
ಹಾಂ, ಹಾನೆಸ್ಟ್ ಅಂತ ಹೇಳಿ, ಹಾನೆಸ್ಟ್ ಅಂದರೆ ಬೇರೆಯವರೆಲ್ಲ ಹಾನೆಸ್ಟ್ ಅಂತ ಅಲ್ಲ, ಅಂದರೆ ಸ್ವಲ್ಪ ತುಂಬ ರೆಸ್ಪಾನ್ಸಿಬಲ್ ಆನೆ ಅಂತ ಇರೋದು.
ಏನು ಆನೆಸ್ಟು, ಬೇರೆದೆಲ್ಲ ಆನೆಸ್ಟ್ ಇಲ್ವಾ?
ಬ್ರಿಟಿಷರ ಕಾಲದಲ್ಲಿ ಅವಾಗೆಲ್ಲ ಏನು ಮಾಡ್ತಿದ್ರು ಅಂದರೆ, ದೊಡ್ಡದೊಂದು ಗುಂಡಿ ತೋಡಿ ಕಾಡೊಳಗಡೆ ಮೇಲ್ಗಡೆ ಕವರ್ ಮಾಡಿ ಬೇರೆ ಒಂದು ಕಡೆಯಿಂದ ಅದನ್ನು ಕಾಡಾನೆಗಳನ್ನ ಓಡಿಸ್ಕೊಂಡು ಬರ್ತಾಯಿದ್ರು. ಓಡಿಸ್ಕೊಂಡು ಬಂದು ಅದರೊಳಗಡೆ ಬೀಳಿಸಿ ಅದನ್ನು ಹಿಡಿದು ಇದು ಮಾಡ್ತಾಯಿದ್ರು. ಅದನ್ನು ಅದರೊಳಗಡೆನೆ ಪಳಗಿಸಿ ಎಲ್ಲ ಮಾಡಿ ಆಮೇಲೆ ಹೊರಗಡೆ ತೆಗಿತಾಯಿದ್ರು. ಇದು ಆಲೆ ಅಂತ ಹೇಳಿ, ಆಲೆ ಹುಟ್ಟಿ ಬೆಳೀತಾ ಇರೋಂಥ ಆನೆ, ನಮ್ಮ ಕ್ಯಾಂಪಲ್ಲೇ ಹುಟ್ಟಿ ಬೆಳೀತಾ ಇರೋಂಥ ಆನೆ.
ಓಕೆ ಸರ್, ನಮ್ಮನ್ನು ನೋಡ್ತಾ ಇದೆ.
ತೊಂದರೆ ಇಲ್ಲ. ಅರ್ಜುನ ಅಂತ ಹೇಳಿ ನಮ್ಮ ಕ್ಯಾಂಪಲ್ಲಿ ಇರೋದ್ರಲ್ಲಿ ಹೈಟ್ ಇರೋದು ಇದೇ ಆನೆ.
ಓ
30 ಇಯರ್ಸ್ ಆಗಿದೆ.
ಓ 30 ವರ್ಷ ಆಗಿದೆಯಾ?
ಹೌದು, 30 ವರ್ಷ.
ನಮಸ್ಕಾರ ಕನ್ನಡಿಗರೇ, ಇವಾಗ ಸಮಯ ಕರೆಕ್ಟಾಗಿ 7:30 ಆಗಿದೆ. ನಾನಿವತ್ತು ಬಂದಿರೋದು ಶಿವಮೊಗ್ಗ. ಶಿವಮೊಗ್ಗದಲ್ಲಿ Sakrebailu aane Bidara ಅಂತ ಹೇಳಿದರೆ ಎಲ್ರಿಗೂ ಗೊತ್ತಾ ಇದೆ. ಆದರೆ ನಮ್ಮ ಡಿಜಿಟಲ್ ಮಾಧ್ಯಮದಲ್ಲಿ ಆನೆಗಳ ಜೀವನ ಶೈಲಿ ಹೇಗಿರುತ್ತೆ, ಇಲ್ಲಿ ಯಾವ ರೀತಿ ಆನೆಗಳನ್ನ ಪಳಗಿಸ್ತಾರೆ, ಇವ್ರಿಗೆ ಯಾವ ರೀತಿ ಫುಡ್ ಕೊಡ್ತಾರೆ, ಮತ್ತು ಆನೆಗಳನ್ನ ನೋಡ್ಕೊಳ್ಳೋದಕ್ಕೆ ಏನೆಲ್ಲ ವ್ಯವಸ್ಥೆ ಇದೆ ಅಂತ ತೋರಿಸೋಂಥ ಸಣ್ಣ ಪ್ರಯತ್ನ ಮಾಡ್ತಾ ಇದ್ವಿ. ಅರಣ್ಯ ಇಲಾಖೆ ಇದೊಂದನ್ನ ಒಳ್ಳೆ ಪ್ರವಾಸೋದ್ಯಮ ಸ್ಥಳವಾಗಿ ಮಾಡಿದೆ. ಅಷ್ಟೇ ಅಲ್ಲ, ನಮ್ಮ ರಾಜ್ಯದ ಮೈಸೂರು, ಬೆಂಗಳೂರು, ಉತ್ತರ ಕನ್ನಡ ಅಲ್ಲಿಂದ ಬರ್ತಾರೆ. ಏನಕ್ಕೆ ಗೊತ್ತಾ? ಆನೆ ನೋಡ್ಲಿಕ್ಕೆ, ಆನೆ ಮೈ ತೊಳಿಲಿಕ್ಕೆ ಮಾತ್ರ ಬರ್ತಾರೆ, ಎಂಜಾಯ್ ಮಾಡ್ಲಿಕ್ಕೆ. ಹಾಫ್ ಡೇ ಇಲ್ಲಿ ಎಂಜಾಯ್ ಮಾಡ್ತಾರೆ. ಬನ್ನಿ ಯಾವ ರೀತಿ ಅಂತ ನೋಡೋಣ ಬನ್ನಿ. ಎಲ್ರಿಗೂ ಕೂಡ ಸಕ್ರೆಬೈಲು ಆನೆ ಶಿಬಿರಕ್ಕೆ ಸ್ವಾಗತ, ಸುಸ್ವಾಗತ. ಸರ್ ನಮಸ್ತೆ.
ನಮಸ್ತೆ ಮೇಡಮ್.
ನಮಸ್ತೆ ಸರ್.
ನಮಸ್ತೆ.
ನಾಗರಾಜ್ ಸರ್ ಅಂತ. ಸರ್, ನಿಮ್ದು ಇಲ್ಲಿ ಡೆಸಿಗ್ನೇಷನ್?
ನನ್ನ ಡೆಸಿಗ್ನೇಷನ್ ಬಂದು ಉಪವಲಯ ಅರಣ್ಯಾಧಿಕಾರಿ ಅಂತ ಹೇಳಿ, ಡೆಪ್ಯೂಟಿ ರೇಂಜ್ ಫಾರೆಸ್ಟ್ ಆಫೀಸರ್ ಅಂತ ಹೇಳಿ.
ಹಾಂ, ಓಕೆ. ಇವತ್ತು ನಮ್ಮನ್ನ ಎಲ್ಲೆಲ್ಲಿ ಕರ್ಕೊಂಡು ಹೋಗ್ತೀರಾ? ಆನೆ ಲೈಫ್ ಸ್ಟೈಲ್ ಏನೆಲ್ಲ ತೋರಿಸ್ತೀರಾ?
ಸೊ ಒಂದು ಕಾಡಿಂದ ನಾವು ಆನೆನ ಹೇಗೆ ತರ್ತೀವಿ ಅನ್ನೋದು ಒಂದು ಚಿಕ್ಕದೊಂದು, ತುಂಬ ಪೂರ್ತಿ ಕಾಡು ಒಳಗಡೆ ಹೋಗ್ಲಿಕ್ಕಾಗಲ್ಲ, ಹೋಗಿ ಇಲ್ಲೇ ಬರೋ ದಾರಿಯಲ್ಲಿ ಒಂದು ನೋಡ್ಕೊ ಬರ್ಬೋದು ಹೇಗೆ ಬರುತ್ತೆ ಅಂತ ಹೇಳಿ.
ಹ್ಮ್ ಹ್ಮ್ ಒಂದು ಹ್ಮ್
ಆನೆಗೆ ಸ್ನಾನ ಮಾಡಿಸೋದು ಹೇಗೆ ಮಾಡಿಸ್ತಾರೆ ಏನು ಅಂತ ಹೇಳಿ ಆನೆ ಸ್ನಾನ ಮಾಡಿಸೋದು.
ಹಾ
ಅದಾದಮೇಲೆ ಆನೆಗೆ ಏನು ಗಾಯಗಳೇನಾದರೂ ಆಗಿತ್ತಂದ್ರೆ ಅದಕ್ಕೆ ಹೇಗೆ ಟ್ರೀಟ್ಮೆಂಟ್ ಮಾಡ್ತೀವಿ ಏನು ಅನ್ನೋದನ್ನು ನೋಡ್ಬೋದು.
ಹ್ಮ್
ಮತ್ತು ಆನೆಗೆ ಊಟ ಕೊಡ್ತೀವಿ ನಾವು, ಒಂದು ಮುದ್ದೆ ಅಂತ ಕೊಡ್ತೀವಿ, ಅದೊಂದು ನೋಡ್ಬೋದು, ಮುದ್ದೆ ಹೇಗೆ ಮಾಡ್ತಾರೆ ಏನು ಅನ್ನೋದು ಅದನ್ನು ನೋಡ್ಬೋದು.
ಹ್ಮ್ ಹ್ಮ್ ಹಾಂ ಹಾಂ
ಮತ್ತು ಅದಾದಮೇಲೆ ಅದಕ್ಕೆ ತಿನ್ನೋದಕ್ಕೆ ಒಂದಷ್ಟು ಫುಡ್ ಕೊಡ್ತೀವಿ, ಆ ಫುಡ್ಡೆಲ್ಲ ಏನೇನಿದೆ ಏನು ಕೊಡ್ತೀವಿ ಅನ್ನೋದು ಅದನ್ನು ತಿನ್ಸಾದ ಮೇಲೆ ಕೊನೆಗೆ ಲಾಸ್ಟಿಗೆ ಕ್ಯಾಂಪ್ ಮುಗಿಯೋದು ನಮಗಿಲ್ಲಿ 8:30ರಿಂದ 1 ಗಂಟೆ ತನಕ.
ಓಕೆ.
ಸೊ 1 ಗಂಟೆಗೆ ಮುಗಿದ ಮೇಲೆ ವಾಪಸ್ ಕಾಡಿಗೆ ಹೇಗೆ ಕರ್ಕೊಂಡೋಗಿ ಬಿಡ್ತೀವಿ ಅನ್ನೋದು ಇಷ್ಟು ನೋಡ್ಬೋದು.
ಹಾಂ ಓಕೆ, ಹಾಗಾದ್ರೆ ನಮ್ಮನ್ನು ಕರ್ಕೊಂಡು ಹೋಗ್ತೀರಾ ಇವಾಗ ಆನೆಯನ್ನ?
ಓಕೆ, ಹೌದೌದು.
ಓ, ಬರ್ತಾ ಇದೆಯಲ್ಲ ಸರ್ ಆಲ್ರೆಡಿ.
ಇದ್ರ ಹೆಸರು ಬಹದ್ದೂರ್ ಅಂತ ಹೇಳಿ ಮುಂದೆ ಬರ್ತಿರೋದು.
ಹಾಂ.
ಇದೇ ಪುನೀತ್.
ಏ ಪುನೀತ್, ನಮ್ಮ ಪುನೀತ್ ರಾಜ್ಕುಮಾರ್ ಗಂಧದ ಗುಡಿ ಸಿನಿಮಾದಲ್ಲಿ ಇಟ್ಕೊಂಡಿದ್ದಾರಲ್ಲ ಅದು.
ಹಾಂ, ಹೌದೌದು.
ಓಕೆ. ಓ, ಹೋಗ್ತಾ ಇದೆ ಅದು, ನಿಲ್ತಾ ಇಲ್ಲ.
ಅವರು ಫಸ್ಟ್ ಇವಾಗ ನೀರು ತುಂಬ ದೂರದಿಂದ ಬಂದಿರ್ತಾರಲ್ಲ, ಹೋಗಿ ನೀರು ಕುಡಿಬೇಕು, ದಾಹ ತುಂಬ ಆಗಿರುತ್ತೆ.
ಹಾಂ. ಓಕೆ.
ಸೊ ಫಸ್ಟ್ ನೀರು ಕುಡಿದ್ಮೇಲೆ ಆಮೇಲೆ ನೀವು ಏನೇ ಮಾತಾಡಿಸಿ ನಿಧಾನಕ್ಕೆ ನಿಂತ್ಕೊಂಡು ಮಾತಾಡ್ತಾರೆ ಅವರು. ಹಾಗೆ ಕೋಪ ಬರುತ್ತೆ, ಬೇಗ ಫಸ್ಟ್ ಹೋಗಿ ನೀರು ಕುಡಿಬೇಕು.
ಓ, ಇವಾಗ ಮಾತಾಡ್ಬಿಟ್ರೆ ಕೋಪ ಬಂದ್ಬಿಟ್ಟಿರುತ್ತೆ. ಬನ್ನಿ ಸರ್, ಹಾಗಾದ್ರೆ ಕಾಡಿಗೆ ಹೋಗೋಣ ಈಗ. ಈಗ ಓಕೆ.
ಈ ಕಡೆ ಹೋಗ್ಬೇಕು.
ಇಲ್ಲಿಂದ ತುಂಬಾ ದೂರ ಆಗುತ್ತಾ ಕಾಡು?
ಇಲ್ಲ ಅಂದರೆ ಕಾಡು ಅಂದರೆ ಈ ಕಡೆಯಿಂದ ಆ ಭಾಗಕ್ಕಿರೋದು ಪೂರ್ತಿ ಎಲ್ಲ ಕಾಡೇ ಇದೆ.
ಹಾಂ
ಸೊ ನೀವು ಆ ಕಡೆ ಆ ಭಾಗದಿಂದ ಇನ್ನೂ ಒಳಗಡೆಗೆ ಹೋಗಿ ಬಿಡ್ತೇವೆ. ಸೊ ಇಲ್ಲಿ ನಮ್ಮೊಂದು ಜಂಗಲ್, ಇದು ಶಿವಮೊಗ್ಗದಿಂದ ತೀರ್ಥಹಳ್ಳಿ ಮಂಗಳೂರು, ಶಿವಮೊಗ್ಗ ಮಂಗಳೂರು ಹೈವೇ ಇದು.
ಸರ್, ಇದು ಯಾವ ರೋಡಿಗೆ ಕನೆಕ್ಟ್ ಆಗುತ್ತೆ ಸರ್ ಇದು? ಓಕೆ.
ಇದು ಆ್ಯಕ್ಚುಲಿ ನ್ಯಾಷನಲ್ ಹೈವೇ, ಇದು ನ್ಯಾಷನಲ್ ಹೈವೇ.
ಓ ಹೌದಾ?
ಬಟ್ ಅದೇ ಫಾರೆಸ್ಟ್ ಏರಿಯಾ ಇರೋದ್ರಿಂದ ಇನ್ನೂ ಕಂಪ್ಲೀಟಾಗಿ ಡೆವಲಪ್ ಆಗಿಲ್ಲ, ಇಷ್ಟೇ ಇದೆ.
ಹಾಂ. ಶಿವಮೊಗ್ಗದಿಂದ ಸಕ್ಕರೆಬೈಲಿಗೆ ಎಷ್ಟು ಕಿಲೋಮೀಟರ್ ಆಗುತ್ತೆ?
14 ಕಿಲೋಮೀಟರ್ ಆಗುತ್ತೆ ಶಿವಮೊಗ್ಗದಿಂದ ಸಕ್ಕರೆಬೈಲು.
ಇಲ್ಲಿ ವೆಹಿಕಲ್ ಫೆಸಿಲಿಟೀಸ್ ಹೇಗೆ ಸರ್? ಯಾರಾದ್ರು ಟೂರಿಸ್ಟ್ ಬಂದರೆ?
ಸೊ ಅಂದರೆ ಈಗ ಬೈ ಫ್ಲೈಟ್ ಆಯಿತು ಅಂದರೆ ಬೈ ಫ್ಲೈಟ್ ನಮಗೆ ಶಿವಮೊಗ್ಗ ಡೊಮೆಸ್ಟಿಕ್ ಏರ್ಪೋರ್ಟ್ ಇದೆ.
ಫ್ಲೈಟಲ್ಲಿ ಕೂಡ ಬರ್ಬೋದು.
ಹೌದು, ಶಿವಮೊಗ್ಗ ಡೊಮೆಸ್ಟಿಕ್ ಏರ್ಪೋರ್ಟ್ ಇದೆ.
ಹ್ಞೂ ಹ್ಞೂ
ಅಲ್ಲಿಂದ ಇಲ್ಲಿಗೆ ಅರೌಂಡ್ ನಿಮಗೆ 22 ಕಿಲೋಮೀಟರ್ಸ್ ಆಗುತ್ತೆ.
ಹ್ಞೂ
ಸೊ ಇನ್ನು ಶಿವಮೊಗ್ಗ ಬಂದರೆ ಅಂದರೆ 14 kilometres by train 14 kilometres ಆಗುತ್ತೆ, ಬೈ ಬಸ್ 14 ಕಿಲೋಮೀಟರ್ ಆಗುತ್ತೆ.
ಹ್ಞೂ
ಓನ್ ವೆಹಿಕಲ್ ಇದ್ದರು ಅದೇ ಶಿವಮೊಗ್ಗದಿಂದ 14 ಕಿಲೋಮೀಟರ್ಸು.
ಓಕೆ.
ಅದು ಬಿಟ್ಟು ಮತ್ತೆ ಎವ್ರಿ ಡೇ ಬೆಳಗ್ಗೆ 8 ಗಂಟೆಗೆ ಒಂದು ಸರಿ, 10 ಗಂಟೆಗೆ ಒಂದು ಸರಿ ರೂಟ್ ಬಸ್ ಬರುತ್ತೆ.
ಹ್ಞೂ ಓಕೆ.
ಅದು ಗೌರ್ಮೆಂಟ್ ಬಸ್ಗಳು.
ಹ್ಞೂ
ಸೊ ಅದು ಬಿಟ್ಟರೆ ಮತ್ತೆ ಮಧ್ಯಾಹ್ನ 1 ಗಂಟೆಗೆ ವಾಪಸ್ ಹೋಗುತ್ತೆ. ಇಲ್ಲಿ ಕ್ಲೋಸ್ ಆಗೋ ಟೈಮಿಗೆ 1 ಗಂಟೆಗೆ ಒಂದು ಸರಿ ಹೋಗುತ್ತೆ, 3 ಗಂಟೆಗೆ ಒಂದು ಸರಿ ಹೋಗುತ್ತೆ, ಸಂಜೆ 4 ಗಂಟೆಗೆ ಒಂದು ಸರಿ ಆ ಕಡೆಯಿಂದ ಬರುತ್ತೆ, ಮತ್ತೆ 6 ಗಂಟೆಗೆ ಒಂದು ಸರಿ ಹೋಗುತ್ತೆ.
ಹ್ಞೂ ತುಂಬ ಅನುಕೂಲವಾಗಿದೆ ಹಾಗಾದರೆ.
ಬಸ್ಗಳಿದೆ. ಅದು ಬಿಟ್ಟು ಪ್ರೈವೇಟ್ ಬಸ್ಗಳು ತುಂಬ ಇದೆ ಇಲ್ಲಿ, ಲೋಕಲ್ ಬಸ್ಗಳು ತುಂಬ ಇದೆ, ಶಟಲ್ ಬಸ್ಗಳಿದೆ.
ಓಕೆ. ಹಾಂ ಹಾಂ. ಬನ್ನಿ ಸರ್, ಹೋಗೋಣ ಹಾಗಾದರೆ.
ಸೊ ಇದು ನಮ್ಮ ಜಂಗಲ್ ಲಾಡ್ಜಸ್ ಆ್ಯಂಡ್ ರೆಸಾರ್ಟ್ಸ್ ಅಂತ ಏನು ಒಂದು ಉದ್ಯಮ ಇದೆಯಲ್ಲ, ನಮ್ಮ ಗೌರ್ಮೆಂಟ್ ಅಂಡರ್ಟೇಕಿಂಗ್ ಅವರ ಒಂದು, ಅವರು ಇಲ್ಲೊಂದು ಕ್ಯಾಂಪ್ ಇದೆ ಅವ್ರದ್ದು, ಜಂಗಲ್ ಲಾಡ್ಜಸ್ ಅಂತ ಹೇಳಿ ಒಂದು ಕ್ಯಾಂಪ್ ಇದೆ. ಆ ಕ್ಯಾಂಪ್ಗೆ ಹೋಗೋ ದಾರಿಯಲ್ಲಿ ಹೋಗಿ ನಾವು ಲೆಫ್ಟಿಗೆ ಹೋಗ್ತೀವಿ. ಈ ಮೇನ್ ರೋಡಲ್ಲಿ ಆನೆ ತೊಗೊಂಡೋದ್ರೆ ವೆಹಿಕಲ್ಗಳು ಬರ್ತಾ ಇರುತ್ತೆ, ಆನೆ ಮನಸ್ಥಿತಿ ಹೇಗಿರುತ್ತೆ ಏನು ಅನ್ನೋದು ಗೊತ್ತೇ ಆಗಲ್ಲ, ಯಾವ ಟೈಮ್ಗೆ ಹೇಗೆ ಅಂತ ಹೇಳಿ. ಅದರಿಂದ ನಾವು ರೋಡ್ ಮೇಲೆ ತೊಗೊಂಡೋಗಲ್ಲ, ಒಳಗಡೆ ಹೋಗಿ ಕಾಡಿಗೆ ತೊಗೊಂಡೋಗಿ ಬಿಡ್ತೀವಿ.
ಕಾಡಿಗೆ ಬಿಡೋದು, ಕಾಡಿದಾಗ ಬಿಡೋದು ಮತ್ತೆ ಕರ್ಕೊಬರೋದು.
ಹೌದು, ಕರ್ಕೊಬರೋದು ಅದೇ ರೂಟಲ್ಲಿ
ಇವಾಗ ಮಾರ್ನಿಂಗ್ ಕರೆಕ್ಟಾಗಿ 8 ಗಂಟೆ ಆಗಿದೆ, ಆನೆ ಬರೋ ಟೈಮ್ ಇದು.
ಬರೋ ಟೈಮ್. ಹೌದು, ಓಕೆ.
ಬನ್ನಿ ಸರ್, ಹೋಗೋಣ ಹಾಗಾದ್ರೆ. ಇಲ್ಲಿ ಬಂದು ರೆಸಾರ್ಟಲ್ಲಿ ಸ್ಟೇ ಮಾಡ್ಬೋದಾ ಯಾರು ಬೇಕಾದ್ರೂ?
ಹೌದು, ರೆಸಾರ್ಟಲ್ಲಿ ಆನ್ಲೈನ್ ಬುಕ್ಕಿಂಗ್ ಸಿಸ್ಟಮ್ ಇದೆ ಅದು. ಸೊ ಅವ್ರು ಬಂದು ಯಾರು ಬೇಕಾದರೂ ಬಂದು ಆನ್ಲೈನ್ ಬುಕ್ಕಿಂಗ್ ಮಾಡ್ಕೊಂಡ್ಬಂದು ಸ್ಟೇ ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಸೊ ಅದು ಸ್ಟೇ ಮಾಡೋದು ಹೇಗೆ, ಬೆಳಗ್ಗೆ ಅಂದರೆ ಇವತ್ತು ಮಧ್ಯಾಹ್ನ 1 ಗಂಟೆಗೆ ಚೆಕ್ ಇನ್ ಆದರೆ ನಾಳೆ ಬೆಳಗ್ಗೆ 10 ಗಂಟೆ 10:30ಗೇನೋ ಚೆಕ್ಔಟ್ ಇದೆ.
ಓಕೆ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ ಡಿಜಿಟಲ್ ಮಾಧ್ಯಮ ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.
ಆ ಪುನೀತ್ ಇದು.
ಪುನೀತ್ ಆನೆದಂತೆ ಹಂಗೆ ಎಕ್ಸಾಕ್ಟಾಗಿ ಹೇಳ್ತಾರಲ್ಲ.
ಸೊ ಅದು ಬಾಡಿ ಸೈಜ್ ಇರುತ್ತಲ್ಲ, ಗೊತ್ತಾಗುತ್ತೆ ಅಲ್ಲಿ ಕಾಲು ಸೈಜ್ ಏನಿದೆ ಏನು ಅಂತ ಹೇಳಿ.
ಓಕೆ ಸರ್, ನೀವು ಹಂಗಾದ್ರೆ ಮಾವುತರ್ಕಿಂತ ಎಕ್ಸ್ಪರ್ಟ್ ಆಗಿದ್ದೀರಾ ಸರ್?
ಇದು ಮುಂದಿನ ಕಾಲು, ಇದು ಹಿಂದಿನ ಕಾಲು. ಮಾವುತರಿಗಿಂತ ಎಕ್ಸ್ಪರ್ಟ್ ಆಗಿದ್ದೀವಿ ಅಂತಲ್ಲ ಮೇಡಮ್. ಈಗ ಗಾದೆ ಇದೆಯಲ್ಲ, ಆಡ್ತಾ ಆಡ್ತಾ ರಾಗ ಅಂತ ಹೇಳಿ, ಹಾಗೆ ನಾವು ಇಲ್ಲಿ ಇವರು ಏನೇನು ಮಾಡ್ತಾರೆ ಏನು ಅಂತ ನೋಡ್ತಾ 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 ಕಲಿಯೋ ಇಂಟ್ರೆಸ್ಟ್ ಇತ್ತಂದ್ರೆ ಎಲ್ಲರೂ ಕಲಿಬೋದು.
ಹಾಂ ಹಾಂ ಹಾಂ.
ನೀವೀಗ ನಾನು 3 ತಿಂಗಳಿಂದ ಇದ್ದೀನಿ, ನೀವು 1 ತಿಂಗಳಿದ್ರೆ ನನಗಿಂತ ಜಾಸ್ತಿ ಕಲಿತೀರ ನೀವು. ಹಾಗೆ ಹೌದು.
ಓ ಹಾಗೆ. ಹಾಂ ಹಾಂ ಹಾಂ.
ಅದರಲ್ಲೇನು ಈಗ ಕಲಿಯೋದಕ್ಕೆ ಯಾವುದೇ ರಿಸ್ಟ್ರಿಕ್ಷನ್ಸ್ ಇಲ್ಲ ಇಲ್ಲಿ.
ಹ್ಞೂ
ಈಗ ಪ್ರತಿಯೊಂದೂ ಕಲಿಬೋದು, ಪ್ರತಿಯೊಂದನ್ನು ಕಲಿಸ್ಕೊಡ್ತಾರೆ ಬೇಕಾದರೆ, ಆ ಥರ ಇದೆ, ತೊಂದರೆ ಇಲ್ಲ.
ಹ್ಞೂ. ಓಕೆ
ಓಕೆ, ಇನ್ನೊಂದು ಮರಿ ಆನೆ ಇದೆ, ಬರ್ತಾ ಇದೆ.
ಓಕೆ.
ಸೊ ಇದು ಬೇರೆ ಇನ್ನೊಂದು ಆನೆ, ಇದು ಕೃಷ್ಣ ಅಂತ ಹೇಳಿ ಆನೆ.
ಓ, ಆನೆ ಹೆಸರೇ ಕೃಷ್ಣನಾ?
ಹಾಂ,
ಮಾವುತನೇ ರಾಜನ್ ಥರ ಬರ್ತಾ ಇದ್ದಾರೆ ಸರ್.
ಇವರು ಕಾವಾಡಿ, ಮಾವುತರು ಇನ್ನೊಬ್ರು ಇರ್ತಾರೆ.
ಕಾವಾಡಿ. ಕಾವಾಡಿಗೂ ಮಾವುತನಿಗೂ ಏನು ಡಿಫ್ರೆನ್ಸು?
ಸೊ ಕಾವಾಡಿ ಮತ್ತು ಮಾವುತ ಏನು ಅಂದರೆ ಸೇಮ್ ಲೈಕ್ ಈಗ ಒಂದು ಲಾರಿಯಲ್ಲಿ ಡ್ರೈವರು ಮತ್ತು ಕ್ಲೀನರ್ ಹೇಗಿರ್ತಾರೆ ಹಾಗೆ ಮಾವುತ ಅನ್ನೋರು ಡ್ರೈವರ್ ಥರ, ಕಾವಾಡಿ ಅನ್ನೋರು ಕ್ಲೀನರ್ ಥರ.
ಹಾಂ, ಓಕೆ. ಹಾಂ. ಇದಕ್ಕೆಲ್ಲ ಸ್ನಾನ ಮಾಡಿಸೋದು.
ಸೊ ಅಂದರೆ ಮಾವುತರು ಎಲ್ಲನೂ ಮಾಡ್ತಾರೆ, ಬಟ್ ಮಾವುತರಿಗೆ ಸ್ವಲ್ಪ ಎಕ್ಸ್ಪೀರಿಯನ್ಸ್ ಜಾಸ್ತಿ ಇರುತ್ತೆ.
ಹ್ಞೂ
ಮಾವುತರು ಸ್ವಲ್ಪ ಎಕ್ಸ್ಪೀರಿಯನ್ಸ್ ಜಾಸ್ತಿ ಇರುತ್ತೆ, ಮತ್ತು ಅವರು ಇವ್ರಿಗೆ ಗೈಡ್ಲೈನ್ಸ್ ಮಾಡ್ತಾರೆ, ಹೇಗೆ ಮಾಡಬೇಕು ಏನು ಮಾಡಬೇಕು ಅಂದರೆ. ಅವ್ರು ಆದಮೇಲೆ ಇವ್ರು ಬಂದು ಕೆಲಸಕ್ಕೆ ಸೇರ್ಕೊಂಡಿರುವಂಥವ್ರು.
ಹ್ಞೂ.
ಸೊ ಅವರ ಗೈಡ್ಲೈನ್ಸಲ್ಲಿ ಇವ್ರು ಕೆಲಸ ಕಲಿತಾ ಹೋಗ್ತಾರೆ. ಹಾಗೆ
ಇವಾಗ ಆನೆ ಎಲ್ಲಿಂದ ಬರ್ತಾ ಇರೋದು?
ಇವಾಗ ಇಲ್ಲಿ ನಮ್ಮದು ಶೆಟ್ಟಿಹಳ್ಳಿ ವೈಲ್ಡ್ ಲೈಫ್ ಸ್ಯಾಂಕ್ಚುರಿ ಇದೆ.
ಹ್ಞೂ.
ಇದು ಪೂರ್ತಿ ಇಲ್ಲಿಂದ ಈ ಕಡೆಗೆ ಒಂದು 50,000 ಸ್ಕ್ವೇರ್ ಮೀಟ್ರಷ್ಟು ಜಾಗ ಕಂಪ್ಲೀಟ್ ಫಾರೆಸ್ಟ್ ಇದೆ.
ಓಕೆ
ಸೊ ಆ ಫಾರೆಸ್ಟ್ ಒಳಗಡೆ ಫ್ರೀ ಗ್ರೇಸಿಂಗಿಗೆ ಬಿಡ್ತೀವಿ ನಾವು
ಓಕೆ. ಇದು ಹೆಣ್ಣಾನೆನಾ ಗಂಡ ಆನೆನಾ?
ಗಂಡಾನೆ. ಸೊ ಕೋರೆ ಇರುವಂಥದ್ದೆಲ್ಲ ಅದು ಗಂಡಾನೆ.
ಕೋರೆ ಇದೆಯಲ್ಲ ಹಂಗಾಗಿ
ನಮಸ್ತೆ.
ಸೈಡ್ ಬಿಡಬೇಕು.
ಹಾಂ,
ಓ, ಅದಾಗೆ ಸೈಡ್ಗೆ ಹೋಗ್ತಾ ಇದೆ.
ಹೋಗ್ತಾರೆ ಅಂದರೆ ನೋಡ್ತಾರೆ, ನಮ್ಮ ಅವ್ರಿಗೆ ಪರಿಚಯ ಇರುತ್ತೆ ಎಲ್ಲ, ಯಾರು ಹೇಗೆ ಏನು ಅನ್ನೋದು.
ಹಾಂ
ಸೊ ಪಬ್ಲಿಕ್ ಯಾರು, ನಮ್ಮ ಡಿಪಾರ್ಟ್ಮೆಂಟ್ ಅವ್ರು ಯಾರು, ಹೇಗೆ ಅನ್ನೋದು ಪ್ರತಿಯೊಂದು.
ಹಾಂ.
ಈಗ ನಾವು ಒಂದು ಕಡೆ ಕೆಲಸ ಮಾಡ್ತಿದ್ದೀವಿ ಅಂದರೆ ನಮ್ಮ ಆಫೀಸಲ್ಲಿ ಕೆಲಸ ಮಾಡೋರು ಯಾರು, ಹೊರಗಿನವ್ರು ಯಾರು ಅನ್ನೋದು ಹೇಗೆ ಗೊತ್ತಾಗುತ್ತೆ, ಹಾಗೆ ಅದಕ್ಕೂ ಪ್ರತಿಯೊಬ್ಬರಿಗೂ ಗೊತ್ತಾಗುತ್ತೆ
ಹ್ಞೂ ಹ್ಞೂ. ನೋಡಿದ್ರಾ ಸರ್ಗೆ, ನಾಗರಾಜ್ ಸರ್ಗೆ ಎಲ್ಲ ಗೊತ್ತು. ಆನೆ ಐಡೆಂಟಿಫೈ ಮಾಡ್ತು, ನಮ್ಮನ್ನೆಲ್ಲ ಮಾಡಲ್ಲ.
ಎಲ್ಲ ಸರ್
ಯಾಕೆ ಹೇಳಿ, ನಾವು ಡೈಲಿ ಇಲ್ಲಿರಲ್ಲ, ಇವ್ರಂದ್ರೆ ಡೈಲಿ ನೋಡ್ತಾ ಇರ್ತಾರೆ.
ನೋಡ್ತಾ ಇರ್ತೀವಿ.
ಅವ್ರ ಜೊತೆ ಒಂದ್ ರೀತಿಯಾಗಿ ಕಮ್ಯುನಿಕೇಟ್ ಮಾಡ್ದಂಗೆ ಆಗುತ್ತೆ.
ಸೊ ಹೌದು, ಅಂದರೆ ಡೈಲಿ ನಾವು ಈಗ ಯಾವುದೇ ವಸ್ತು ಆಯಿತು ಅಥವಾ ಯಾವುದೇ ಪ್ರಾಣಿ ಆಯಿತು, ನೀವು ಡೈಲಿ ಕಮ್ಯುನಿಕೇಟ್ ಮಾಡಿದಷ್ಟು ಅದು ನಮ್ಮ ಜೊತೆಗೆ ಬೇಗ ಒಂದು ಲಿಂಕಿಗೆ ಬರುತ್ತೆ.
ಹೌದು.
ಸೊ ಬೇಗ ಅಂಡರ್ಸ್ಟ್ಯಾಂಡಿಂಗ್ ಬರುತ್ತೆ. ನಾವು ಏನು ಹೇಳಿ ಮಾತಾಡಿದ್ರು ಅದು ಅರ್ಥ ಮಾಡ್ಕೊಳ್ಳುತ್ತೆ, ಅದು ಏನಕ್ಕೆ ಆ ಥರ ಮಾಡ್ತಾ ಇದೆ ಅನ್ನೋದು ನಮಗೂ ಬೇಗ ಅರ್ಥ ಆಗುತ್ತೆ. ಸೊ ಈ ಕಂಡೀಷನ್ಸ್.
ಓಕೆ.
ಸೊ ಇನ್ನು ಬರೋದು ಮುಂಚೆ ರೋಡಲ್ಲಿ ಬರ್ತಾಯಿತ್ತು. ಸೊ ರೋಡಲ್ಲಿ ಬರೋದು ಸ್ವಲ್ಪ ಡೇಂಜರಸ್ ಅಂತ ಹೇಳಿ ನಾವೇನು ಮಾಡಿದ್ವಿ, ನಮ್ಮ ಹೈಯರ್ ಆಫೀಸರ್ಸ್ ಎಲ್ಲ ಸ್ವಲ್ಪ ಅದ್ರ ಬಗ್ಗೆ ಥಿಂಕ್ ಮಾಡಿ ಇಲ್ಲಿ ಒಳಗೆಯಿಂದ ಒಂದು ಇದು ಮಾಡಿದ್ದಾರೆ, ಮಣ್ಣಿನ ರೋಡ್ ಮಾಡಿದ್ದಾರೆ.
ಹ್ಮ್ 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 ಹ್ಮ್
ಸೊ ರೋಡಲ್ಲಿ ಬರುವಾಗ ವೆಹಿಕಲ್ಸ್ಗಳು ಬರ್ತಾ ಇರುತ್ತೆ, ಯಾವಾಗ ಹೇಗೆ ಅಂತ ಗೊತ್ತಿರಲ್ಲ.
ಹ್ಮ್
ಸೊ ಆನೆಗಳ ಮನಸ್ಥಿತಿ ಒಂದೇ ಥರ ಇರಲ್ಲ ಪ್ರತಿದಿನ. ಈಗ ನಮಗೆ ಹೇಗೆ ಮೂಡ್ ಸ್ವಿಂಗ್ಸ್ ಅಂತ ಹೇಳ್ತೀವಿ, ಅದೇ ಥರ ಅದೂ ಸೇಮ್ ನಮ್ಮ ಥರನೇ ಒಂದು ಜೀವಿ, ಅದಕ್ಕೂ ಮೂಡ್ ಸ್ವಿಂಗ್ಸ್ ಅನ್ನೋದು ಇರುತ್ತೆ.
ಹ್ಮ್ ಓಕೆ. ಹ್ಮ್ ಹ್ಮ್
ಸೊ ಆ ಥರ ಮೂಡ್ ಸ್ವಿಂಗ್ಸ್ ಅನ್ನೋದು ಇದ್ದಾಗ ಹೇಗೆ ಏನು ಅಂತ ಕಂಟ್ರೋಲ್ ಮಾಡ್ಲಿಕ್ಕೆ ಆಗದೆ ಇರೋದ್ರಿಂದ ನಾವೇನು ಮಾಡ್ತೀವಿ, ಈಗ ಒಳಗಡೆಯಿಂದ ಕಾಡೊಳಗೆಯಿಂದನೇ ಒಂದು ರೋಡ್ ಮಾಡಿ ಇಲ್ಲಿ ಬರುತ್ತೆ.
ಹ್ಮ್
ಇಲ್ಲಿ ಜಂಗಲ್ ಲಾಡ್ಜಸ್ ಆ್ಯಂಡ್ ರೆಸಾರ್ಟ್ಸ್ ಅವ್ರದ್ದು ಟೂರಿಸಮ್ ಡಿಪಾರ್ಟ್ಮೆಂಟಿಂದ ನಮ್ಮದೇನು ಒಂದು ಸಪ್ರೇಟ್ ಒಂದು ಇದಿದೆ, ನಿಗಮ ಮಂಡಳಿ ಇದೆ, ಅವ್ರದ್ದು ಇಲ್ಲಿ ಒಳಗಡೆ ಒಂದು ಕ್ಯಾಂಪ್ ಇದೆ.
ಹ್ಮ್ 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 ಹ್ಮ್
ಸೊ ಇಲ್ಲಿ ಟೂರಿಸ್ಟ್ ಬಂದು ಸ್ಟೇ ಆಗ್ತಾರೆ, ಅವ್ರದ್ದು ಪ್ಯಾಕೇಜಸ್ ಎಲ್ಲ ಇರುತ್ತೆ. ಸೊ ಅವ್ರು ಹೋಗ್ಲಿಕ್ಕೆ ಅಂತ ಹೇಳಿ ದಾರಿ ಇರುವಂಥದ್ದು, ಸ್ಯಾಂಕ್ಷನ್ ಆಗಿ ಮಾಡ್ಕೊಂಡಿರುವಂಥ ದಾರಿ, ಈ ದಾರಿನ ನಾವು ಇದಕ್ಕೆ ಯೂಸ್ ಮಾಡ್ಕೋತಾ ಇದ್ದೀವಿ.
ಹ್ಮ್. ಈಗ ಫಸ್ಟ್ ಆನೆ ದಿನಚರಿ, ಇವಾಗ ಕಾಡಿಂದ ಬರ್ತಾ ಇದ್ದೀರಲ್ಲ, ಕಾಡಿಗೆ ಹೇಗೆ ಹೋಗುತ್ತೆ ಅಥವಾ ಇಲ್ಲಿರಲ್ವಾ ಕ್ಯಾಂಪಲ್ಲಿ?
ಹಾಂ, ಓಕೆ. ಇಲ್ಲ, ಅದೇ ಫಸ್ಟು ಒಂದು ಆನೆದು ದಿನಾಚರಣೆ ಸ್ಟಾರ್ಟ್ ಆಗೋದು ಬೆಳಗ್ಗೆ 5 ಗಂಟೆ 5:30ಗೆ ಸ್ಟಾರ್ಟ್ ಆಗುತ್ತೆ.
ಹ್ಮ್. 5:30ಗೆನೆ?
5:30ಗೆ ಅಂದರೆ ನಮಗೆ ಆನೆಗೆ ದಿನಚರಿಗೆ ಏನಿಲ್ಲ, ನಮಗೆ ಸ್ಟಾರ್ಟ್ ಆಗೋದು 5:30ಗೆ.
ಹಾಂ ಹಾಂ. <laughs> ಅಷ್ಟೊಂದು ಬೇಗ ಸರ್?
ಸೊ ನಾವು 5:30ಗೆ ಅಂದರೆ ಈಗ ಏನಾಗುತ್ತೆ, ಈಗ ಬೇಸಿಗೆ ಇರೋದ್ರಿಂದ ಮೇವು ಸ್ವಲ್ಪ ಹತ್ತಿರದಲ್ಲಿ ಕಡಿಮೆ ಸಿಗುತ್ತೆ, ಸ್ವಲ್ಪ ದೂರ ದೂರ ಹೋಗ್ತವೆ ಆನೆಗಳು.
ಹಾಂ ಹಾಂ. ಹ್ಮ್
ಸೊ ಅಲ್ಲಿ ತನಕ ಹೋಗಿ ಆನೆನ ಕರೆಕ್ಟ್ ನಾವೀಗ 8:30ಗೆ ಕ್ಯಾಂಪ್ ಓಪನ್ ಮಾಡ್ತೀವಿ ಅಂತ ಅಂದರೆ ಎಲಿಫೆಂಟ್ ಕ್ಯಾಂಪ್ನ 8:30 ಅಷ್ಟರಲ್ಲಿ ಆನೆಗಳು ಬರಬೇಕು ಕ್ಯಾಂಪ್ಗೆ.
ಹ್ಮ್ ಹ್ಮ್
ಸೊ ಅದೇ ಮಳೆಗಾಲದಲ್ಲಿ ಮೇವು ಚೆನ್ನಾಗಿ ಸಿಗ್ತಾ ಇದೆ ಅಂತ ಅಂದಾಗ ಇವರು ಒಂದು 6, 6:30ಗೆ ಹೋಗಿ ತರೋವಂಥದ್ದು ಇದೆ.
ಹ್ಮ್
ಬಟ್ ಬೇಸಿಗೆ ಕಾಲ ಇರೋದ್ರಿಂದ ನೀರು ಕಡಿಮೆ ಇದೆ ಮತ್ತು ಮೇವು ಕಡಿಮೆ ಆಗಿರೋದ್ರಿಂದ ಅಲ್ಲಿ ತನಕ ಹೋಗಬೇಕು.
ಹ್ಮ್.
ಇದು ಎಲ್ಲಿ ತನಕ ಹೋಗಿರುತ್ತೆ ಹುಡುಕೊಂಡು ಹುಡುಕೊಂಡು ಅಲ್ಲಿ ತನಕ ಇವರು ಹೋಗಿ ಕರ್ಕೊಂಬರ್ಬೇಕಲ್ಲ.
ಹಾಗಾದ್ರೆ ಆನೆ ಎಲ್ಲಿಗೆ ಹೋಗುತ್ತೆ, ಎಲ್ಲಿಗೆ ಬಿಡ್ತೀರಾ?
ಕಾಡಲ್ಲಿ ಸುಮ್ಮನೆ ಹಾಗೆ ಬಿಡೋದಷ್ಟೇ, ಕಟ್ಟಲ್ಲ ಕಟ್ಟಲ್ಲ ಕಟ್ಟಲ್ಲ, ಯಾವುದನ್ನು ಕಟ್ಟಲ್ಲ.
ಓ, ಅದನ್ನೇನು ಕಟ್ಟಾಕಲ್ಲ? ಓಹೋ.
ಅದು ಫ್ರೀಯಾಗಿ ತಾನು ಕಾಡಲ್ಲಿ ಹೇಗೆ ಫ್ರೀಯಾಗಿ ಓಡಾಡ್ಕೊಂಡು ಮೇಯ್ಕೊಂಡಿರುತ್ತೆ ಆ ಥರ ಮೇಯ್ಕೊಂಡಿರಬೇಕು.
ಹ್ಮ್
ಒಂದು ಯಾವುದೇ ಒಂದು ಪ್ರಾಣಿಯಲ್ಲಿ ನಮ್ಮ ಇಲಾಖೆದೇನು ಇದು ಅಂತಂದರೆ ಒಂದು ಮೋಟೋ ಏನಂದರೆ, ಈಗ ಸಾಕಾನೆ ಇರ್ಬೋದು, ಆದರೆ ಅದ್ರ ವೈಲ್ಡರ್ನೆಸ್ ಅನ್ನೋದು ಹೋಗ್ಬಾರ್ದು ಅನ್ನೋದು ಒಂದು, ಅದರ ಮೂಲ ಅದ್ರದ್ದು ಏನಿದೆ ಅದು ಹಾಳಾಗಬಾರ್ದು ಅಂತ ಹೇಳಿ ಆ ಕ್ಯಾರೆಕ್ಟರ್.
ಹ್ಮ್. ಹಾಂ. ಆನೆ ಒಂದ್ ಜಾಗದಲ್ಲಿ ನಿಲ್ಬಾರ್ದು, ಸುತ್ತಾ ಇರ್ಬೇಕು, ಅದಾಗೆ ಮೇವು ಹುಡ್ಕೊಂಡು ತಿನ್ಬೇಕು.
ಹೌದು, ಅದೇ ಮೇವು ಹುಡುಕ್ ತಿನ್ನಬೇಕು.
ಹಾಂ.
ಸೊ ಕಂಪ್ಲೀಟಾಗಿ ನಮ್ಮ ಮೇಲೆ ಡಿಪೆಂಡ್ ಆಗಿ ನಾವು ಮೇವು ಕೊಡ್ತೀವಿ, ನಾವು ಕೊಟ್ಟಿದ್ದ ಮೇವು ಮಾತ್ರ ತಿಂತೀನಿ, ಆ ಥರ ಆಗಬಾರ್ದು.
ಹ್ಮ್ ಹ್ಮ್
ಅದಾಗದೇ ಈಗ ಬೇರೆ ನಾವು ಯಾವುದೋ ಒಂದು ನಾಯಿ ಅಥವಾ ಏನಾದರೂ ಸಾಕ್ತೀವಿ, ಅದಕ್ಕೆ ನಾವು ಫುಡ್ ಹಾಕಿದ್ರೆ ಮಾತ್ರ ತಿನ್ನುತ್ತೆ, ಇಲ್ಲಾಂದರೆ ಸುಮ್ಮನೆ ಇರುತ್ತೆ.
ಹ್ಮ್. ಹೌದು.
ಅದೇ ಬೀದಿಲಿರೋ ನಾಯಿಗಳು ಅದು ಫುಡ್ ಹಾಕಿದ್ರೆ ತಿನ್ನುತ್ತೆ, ಇಲ್ಲಾಂದರೆ ಎಲ್ಲಾದರೂ ಹುಡ್ಕುತ್ತೆ, ಈ ಥರ.
ಆ ಥರ ಅಲ್ಲ.
ಸೊ ಅಂದರೆ ಆ ವೈಲ್ಡರ್ನೆಸ್ ಅನ್ನೋದು ಅದ್ರ ನ್ಯಾಚುರಲ್ ಹ್ಯಾಬಿಟ್ಯಾಟ್ ಅಥವಾ ಕ್ಯಾರೆಕ್ಟರ್ ಏನಿದೆ ಅದು ಅದರಲ್ಲಿ ಉಳಿಬೇಕು ಅನ್ನೋದಕ್ಕೋಸ್ಕರ ಈ ಥರ ಮ್ಯಾನೇಜ್ ಮಾಡೋದು.
ಹ್ಮ್.
ಸೊ 5, 5:30 ಅಷ್ಟರಲ್ಲಿ ನಮ್ಮ ಮಾವುತ ಮತ್ತು ಕಾವಡಿಗಳು ಕಾಡಿಗೆ ಹೋಗ್ತಾರೆ.
ಓಹೋ.
ಆನೆ ಹುಡ್ಕೊಂಡು.
ಹಾಂ, ಹುಡುಕೊಂಡು ಹೋಗ್ತಾರೆ.
ಹಾಂ ಹಾಂ
ಹುಡುಕೋದು ಹೇಗೆ ಅಂತ ಅಂದರೆ, ಇವತ್ತು ಆನೆ ಕ್ಯಾಂಪಿಗೆ ಬಂತು, ಕ್ಯಾಂಪಿಗೆ ಬಂದ ಮೇಲೆ 8:30ಗೆ ಆನೆ ಕ್ಯಾಂಪಿಗೆ ಬಂದರೆ 8:30ರಿಂದ 10:30 ತನಕ ಬೇರೆ ಬೇರೆ ಆನೆಗಳು ಎಲ್ಲದನ್ನು ಸ್ನಾನ ಮಾಡಿಸಿ ಅದಕ್ಕೆ ತಗೊಂಡೋಗಿ ಅದಕ್ಕೆ ಒಂದು ಇದಿದೆ, ಹಾಲ್ಟಿಂಗ್ ಪ್ಲೇಸ್ಗಳಿದೆ, ರ್ಯಾಂಪ್ ಥರ ಮಾಡಿದ್ದೀವಿ, ಅದರದ್ದೇ ಆದಂಥ ಜಾಗಗಳಿದೆ, ಅದದೇ ಜಾಗಗಳಿಗೆ ಹೋಗಿ ನಿಲ್ಲುತ್ತೆ.
ಹಾಂ ಹ್ಞೂ ಹ್ಞೂ ಓಕೆ. ಹಾಂ
ಒಟ್ಟಿಗೆ ನಮ್ಮಲ್ಲಿ 23 ಆನೆಗಳಿದೆ, 3 ಮರಿಗಳು ಅದರಲ್ಲಿ.
ಹಾಂ ಹಾಂ ಹಾಂ. ಇದು ಈ ಕ್ಯಾಂಪು ಯಾವಾಗ ಸ್ಟಾರ್ಟ್ ಆಯಿತು?
ಸೊ ಈ ಕ್ಯಾಂಪ್ ಸ್ಟಾರ್ಟ್ ಆಗಿದ್ದು ಮೇಡಮ್ ಆ್ಯಕ್ಚುಲಿ ಬಿಫೋರ್ ಇಂಡಿಪೆಂಡೆನ್ಸ್ ಇತ್ತು ಕ್ಯಾಂಪ್. ಬಿಫೋರ್ ಇಂಡಿಪೆಂಡೆನ್ಸ್ ಎಲ್ಲ ಏನಂದರೆ ನಮ್ಮ ಇವರು ಬ್ರಿಟಿಷ್ ಅವರು ಏನು ಮಾಡ್ತಿದ್ರು, ಆನೆಗಳನ್ನ ಹಿಡಿದು ಅವಾಗೆಲ್ಲ ಕೆಡ್ಡ ಆಪ್ರೇಷನ್ಸ್ ಅಂತ ಇತ್ತು, ಕುಮ್ಕಿ ಆಪ್ರೇಷನ್ ಅಂತ ಮಾಡ್ತಿದ್ರು.
ಏನು ಸರ್ ಅದು ಆಪ್ರೇಷನ್?
ಕಾಡಾನೆಗಳನ್ನ ಹಿಡ್ಕೊಂಡು ಅದನ್ನು ಪಳಗಿಸಿ ಉಪಯೋಗಿಸೋದು. ಈಗ ಹಿಡಿಯೋದಕ್ಕೆ ಏನು ಮೆಥಡ್ ಮಾಡ್ತಾರಲ್ಲ, ಈಗ ನಾವೆಲ್ಲ ಏನು ಮಾಡ್ತೀವಿ ಅಂದರೆ ಸಾಕಾನೆಗಳನ್ನ ತಗೊಂಡೋಗಿ ಟ್ರಾನ್ಕ್ಲೈಸ್ ಮಾಡಿ ಹಿಡಿತೀವಿ. ಹಿಡಿದು ಅದನ್ನು ಕ್ರಾಲ್ ಅಂತ ಇದೆ, ಅದು ಕಾಡೊಳಗಡೆ ಇರುತ್ತೆ, ಅಲ್ಲಿ ಯಾರಿಗೂ ಎಂಟ್ರಿ ಇರಲ್ಲ, ಕಾಡಾನೆ ಪಳಗಿಸೋ ಅಂಥ ಜಾಗ. ಆ ಜಾಗದಲ್ಲಿ ಅದನ್ನು ಪಳಗಿಸ್ತೀವಿ. ಬ್ರಿಟಿಷರ ಕಾಲದಲ್ಲಿ ಅವಾಗೆಲ್ಲ ಏನು ಮಾಡ್ತಿದ್ರು ಅಂದರೆ ದೊಡ್ಡದೊಂದು ಗುಂಡಿ ತೋಡಿ ಕಾಡೊಳಗಡೆ ಮೇಲ್ಗಡೆ ಕವರ್ ಮಾಡಿ ಬೇರೆ ಒಂದು ಕಡೆಯಿಂದ ಅದನ್ನು ಕಾಡಾನೆಗಳನ್ನ ಓಡಿಸ್ಕೊಂಡು ಬರ್ತಾಯಿದ್ರು. ಓಡಿಸ್ಕೊಂಡು ಬಂದು ಅದರೊಳಗಡೆ ಬೀಳಿಸಿ ಅದನ್ನು ಹಿಡಿದು ಇದು ಮಾಡ್ತಾಯಿದ್ರು. ಅದನ್ನು ಅದರೊಳಗಡೆನೆ ಪಳಗಿಸಿ ಎಲ್ಲ ಮಾಡಿ ಆಮೇಲೆ ಹೊರಗಡೆ ತೆಗಿತಾಯಿದ್ರು.
ಆನೆಗೆ ಜಾಗ ಬಿಡ್ಬೇಕಲ್ವಾ?
ಹಾಂ,
ಆಮೇಲೆ ಗಜರಾಯ್ ಆನೆ ನಡೆದಿದ್ದೇ ದಾರಿ
ಇದು ಆಲೆ ಅಂತ ಹೇಳಿ.
ಇದ್ರ ಹೆಸರು.
ಹಾಂ, ಇದು ಇಲ್ಲೇ ಹುಟ್ಟಿ ಬೆಳೀತಾ ಇರೋಂಥ ಆನೆ, ನಮ್ಮ ಕ್ಯಾಂಪಲ್ಲೇ ಹುಟ್ಟಿ ಬೆಳೀತಾ ಇರೋಂಥ ಆನೆ.
ಓಕೆ ಸರ್, ನಮ್ಮನ್ನು ನೋಡ್ತಾ ಇದೆ, ತೊಂದರೆ ಇಲ್ವಾ?
ಹಾಂ, ತೊಂದರೆ ಇಲ್ಲ. ಹಾಂ, ಹಾಗೇನಿಲ್ಲ.
ಓಕೆ.
ಇದು ಆಲೆ ಅಂತ ಹೇಳಿ, ಇದು ಅರ್ಜುನ ಅಂತ ಹೇಳಿ.
ಆಕ್ಚುಲಿ ಇವತ್ತು ಎಲ್ಲಿತ್ತು ಇದು?
ಈ ಬೆಟ್ಟದಿಂದ ಆ ಕಡೆ ಇತ್ತು ಮೇಡಮ್, ಜೇನ್ ಖರ್ಜೂರ ಅಂತ ಬರುತ್ತೆ, ಅದರ ಆ ಕಡೆ ಅಲ್ಲಿತ್ತು.
ಹಾಂ, ಓಕೆ ಸರ್, ಅದ್ರ ಒಂದು ಕೋರೆ ಸ್ವಲ್ಪ ಹೋಗ್ಬಿಟ್ಟಿದೆಯಲ್ಲ.
ಹೇಳ್ತೀನಿ ಮೇಡಮ್, ಅದ್ರದ್ದೊಂದು ಸ್ಟೋರಿ ಇದೆ
ಹಾಯ್ ಗಜರಾಜ, ಕೇಳೋದೇ ಇಲ್ವಲ್ಲ ಸರ್ ನಮ್ಮ ಮಾತು?
ಅಷ್ಟೇ, ರೆಸ್ಪಾಂಡ್ ಮಾಡುತ್ತೆ ಅಷ್ಟೇ.
ಹಾಂ, ಓ ಹೀಗೆ, ಓ ಎಂತ ಸೊಂಡ್ಲೆತ್ತಿದ್ರೆ ರೆಸ್ಪಾನ್ಸ್ ಮಾಡ್ತು ಅಂತ.
ಹಾಂ, ಹೌದು, ಸೊಂಡ್ಲಿರ್ತದೆ, ಹೌದು. ಒಂದು ನಿಮ್ಗೊಂದು ಸೆಲ್ಯೂಟ್ ಮಾಡಿದಾಗೆ ಅದು.
ಹಾಗಾದ್ರೆ ಆನೆಗೆ ನನ್ನ ಮಾತು ಅರ್ಥ ಆಯ್ತು ಬಿಡಿ ಸರ್.
ಹೌದು
ನೀವು ಇಷ್ಟು ವರ್ಷ ಇದ್ರು ನೋಡಿ, ನಾನು ಒಂದು ನಿಮಿಷಕ್ಕೆ ಬಂದಿನಿ ಆನೆ ಮಾತಾಡ್ಬಿಡ್ತು.
ಹೌದೌದು. ಈಗ ಏನು ಬರುತ್ತೆ ಆನೆಗಳು, ಇದ್ರದ್ದೇನು ಬ್ರಿಟಿಷರು ಕೆಡ್ಡ ಆಪ್ರೇಷನ್ ಅಂತ ಹೇಳಿ ಮಾಡಿ ಏನಕ್ಕೆ ಯೂಸ್ ಮಾಡ್ತಿದ್ರು ಅಂದರೆ, ಅವಾಗ ರೈಲ್ವೆ ಸ್ಲೀಪರ್ಸ್ ಮಾಡ್ತಾಯಿದ್ರು, ಮರಗಳನ್ನ ಕಡ್ದು ಮರದಲ್ಲಿ ರೈಲ್ವೆ ಟ್ರ್ಯಾಕ್ಗಳು ಮಾಡ್ತಾ ಇದ್ದಿದ್ದು. ಆ ಟ್ರ್ಯಾಕ್ಗಳಿಗೆ ಏನು ಮರಗಳು ಯೂಸ್ ಮಾಡ್ತಾ ಇದ್ರಲ್ಲ, ಕಾಡಿಂದ ಮರ ಕಡ್ದು ಅದನ್ನು ತಗೊಂಡೋಗಿ ಎಳ್ಕೊಂಡೋಗಿ ಹಾಕ್ಲಿಕ್ಕೆಲ್ಲ ಅವಾಗೆಲ್ಲ ಕ್ರೇನ್ ಸಿಸ್ಟಮ್ ಇರಲಿಲ್ಲ.
ಹೌದು.
ಸೊ ಆನೆನೇ ಉಪಯೋಗಿಸ್ತಾ ಇದ್ರು. ಸೊ ಆ ಟೈಮಿಂದನೂ ಈ ಕ್ಯಾಂಪ್ ಇದೆ, ಅವಾಗಿಂದನೂ ಇಲ್ಲಿ.
ಓಕೆ ಸರ್, ಹಾಗಾದ್ರೆ ನಮ್ಮ ಬ್ರಿಟಿಷರು ಬರೋದಕ್ಕಿಂತ ಮುಂಚೆ ಅಂತ ಹೇಳಿ ರಾಜರು ಮಹಾರಾಜರ ಕಾಲದಲ್ಲಿ ಆನೆ ದಳ ಇತ್ತಲ್ಲ, ಗಜ ದಳ
ಹಾಂ, ಆನೆ, ಹೌದು, ಆನೆ ದಳಗಳೆಲ್ಲ ಇತ್ತು ಅವಾಗೆಲ್ಲ ಇತ್ತು. ಅಂದರೆ ಈಗ ಕ್ಯಾಂಪ್ ಅಂತ ಹೇಳಿ ಹೀಗೆ ಒಂದು ಕ್ಯಾಂಪ್ ಅಂತ ಮಾಡಿ ಅದನ್ನ ಸಾಕಾನೆ ಅಂತ ಹೇಳಿ ಮಾಡ್ಕೊಂಡು ಸ್ಟಾರ್ಟ್ ಮಾಡಿದ್ದು ಬ್ರಿಟಿಷರ ಕಾಲದಿಂದನೂ ಇದೆ.
ಕ್ಯಾಂಪು ಸ್ಟಾರ್ಟ್ ಮಾಡಿದ್ದು
ಆದರೆ ಈ ಕ್ಯಾಂಪ್ ಗೌರ್ಮೆಂಟ್ ಪ್ರಕಾರ ನೋಟಿಫಿಕೇಶನ್ ಆಗಿ ಎಲ್ಲ ಆಗಿದ್ದು 1952ರಲ್ಲಿ ಆಗಿದ್ದು, 53ರಿಂದ ಶುರುವಾಗಿದೆ.
ಫಸ್ಟ್ ಲೋಕಸಭಾ ಚುನಾವಣೆ ಆಯ್ತಲ್ಲ 1952, ಅವಾಗ್ಲಿಂದ ಸ್ಟಾರ್ಟ್ ಆಗಿದ್ದು.
ಹಾಂ, ಅವಾಗಿಂದ ಸ್ಟಾರ್ಟ್ ಆಗಿದೆ. ಅವಾಗಿಂದ ಸ್ಟಾರ್ಟ್ ಆಗಿ ಅವಾಗಿಂದ ನಡ್ಕೊಂಡ್ ಬರ್ತಾ ಇದೆ.
ಆರಂಭದಲ್ಲಿ ಎಷ್ಟು ಆನೆಗಳು ಇಲ್ಲಿದ್ದು?
ಆರಂಭದಲ್ಲಿ ಹತ್ತತ್ರ 28ರಿಂದ 30 ಆನೆಗಳೇನೋ ಇತ್ತು ಅಂತ. ಸೊ ಅವಾಗಿಂದನೂ 30, 35, ಒಂದು ಸರಿ 60 ಆನೆಗಳ ತನಕನೂ ಇತ್ತು ಅಂತ ಹೇಳ್ತಾರೆ. ಬಟ್ ನಮಗೂ ಗೊತ್ತಿಲ್ಲ. ಇಲ್ಲಿ ತುಂಬ ಹಳುಬ್ರೆಲ್ಲ ಇದ್ದಾರೆ. ಈ ಊರ ಹೆಸರು ಸಕ್ಕರೆ ಬೈಲು ಅಂತ ಹೇಳಿ. ಮ್ಯಾಕ್ಸಿಮಮ್ ಇಲ್ಲಿ ಸರ್ವ್ ಮಾಡಿರೋ 90% ಅಷ್ಟು ಜನ ಈ ಊರವರೇ. ಸೊ ಇದೇ ಊರವರು ಆನೆ ಹಿಡಿಯೋದು, ಪಳಗಿಸೋದು, ಮಾಡೋದು ಎಲ್ಲ ಥರದ್ದು.
ಓಕೆ.
ಮತ್ತು ಆಲ್ಮೋಸ್ಟ್ ನಮ್ಮ ಕರ್ನಾಟಕದಲ್ಲಿರೋ ಎಲ್ಲ ಮಠಗಳು ಮತ್ತು ದೇವಸ್ಥಾನಗಳಲ್ಲಿ ಏನೇನು ಆನೆಗಳಿದೆ, ಆ ಆನೆಗಳನ್ನ ನೋಡ್ತಾ ಇರೋರು, ಸಾಕ್ತಾ ಇರೋರು, ಎಲ್ಲ ಮಾಡ್ತಿರೋರು ಈ ಊರವರೇ.
ಹ್ಮ್ ಹ್ಮ್ ಓಕೆ.
ಅದರದ್ದೆಲ್ಲ ಕೇರ್ ಟೇಕರ್ಸ್ ಇರೋದಲ್ಲಿ.
ಏನು ಅಷ್ಟು ಟ್ರೈನಪ್ ಆಗ್ಬಿಟ್ಟಿದಾರ ಈ ಊರವರೆಲ್ಲ?
ಸೊ ಅಂದರೆ ಈಗ ಸೇಮ್ ಲೈಕ್ ಈಗ ಒಂದು ಫ್ಯಾಮಿಲಿಯಲ್ಲಿ ಒಬ್ಬರು ಡಾಕ್ಟ್ರ್ ಇದ್ದಾರೆ ಅಂತಂದರೆ, ಅಪ್ಪ ಡಾಕ್ಟ್ರ್ ಇದ್ದಾನೆ ಅಂದರೆ ಮಗನೂ, ಸೊ ಇವ್ನು ಬೇರೆ ಪ್ಯಾಷನ್ ಇತ್ತಂದ್ರೂ ಡಾಕ್ಟ್ರ್ ಅನ್ನೋದು ಏನು ಅನ್ನೋದು ಒಂದು ಸ್ವಲ್ಪ ಎಕ್ಸ್ಪೀರಿಯನ್ಸ್ ಇರ್ತಾ ಇರುತ್ತೆ.
ಮನಸ್ ಸೆಳ್ತ. ಹಾ,
ಏನಾದರೂ ಒಂದು ಅಭ್ಯಾಸ ಇರುತ್ತೆ ಅದ್ರದ್ದು, ಆ ಹ್ಯಾಬಿಟ್ ಸ್ವಲ್ಪ ಯೂಸ್ ಆಗ್ತಾ ಇರುತ್ತೆ, ಇವನಿಗೂ ಗೊತ್ತಿರುತ್ತೆ ಒಂದಷ್ಟು ಐಡಿಯಾಸು.
ನೋಡ್ತಾ ಇರ್ತಾರಲ್ಲ ಅವಾಗ ಅವಾಗ.
ಸೊ ಅದೇ ಥರನೇ ಇಲ್ಲಿ ಇರೋದ್ರ ಥರ ಅವರ ಅಪ್ಪ ಮಗ, ಅಪ್ಪ ಅಥವಾ ದೊಡ್ಡಪ್ಪ ಅವ್ರು ಇವ್ರು ಅವ್ರ ಫ್ಯಾಮಿಲಿಯವರು ದೊಡ್ಡವರು ಕೆಲಸ ಮಾಡ್ತಾ ಇರ್ತಾರೆ.
ಹ್ಮ್.
ಅವರ ಇವ್ರ ಮಕ್ಕಳು ಬಂದು ನೋಡ್ಕೊಂಡು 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 ಹಾಗೆ ಕಲಿತಾ ಹೋಗ್ತಾರೆ.
ಹಾಗಾದ್ರೆ ಇಲ್ಲಿರೋರ್ಗೆ ಒಂದ್ ರೀತಿಯಾಗಿ ಜಾಬ್ ಸಿಕ್ತಂಗಾಯ್ತು ಇಲ್ಲಿ ಜನತೆಗೆ.
ಹಾಂ, ಒಂದು ಜಾಬ್ ಸಿಗ್ತಾ ಇದೆ. ಮತ್ತು ಇವಾಗ ರಿಕ್ರೂಟ್ಮೆಂಟ್ ಅಂತ ಹೇಳಿ ಮಾಡ್ತಾರೆ. ಆಲ್ ಓವರ್ ಕರ್ನಾಟಕ ಯಾರು ಬೇಕಾದರೂ ಬರ್ಬೋದು. ಅದು ಒಂದಷ್ಟು ಕಂಡೀಷನ್ಸ್ ಇದೆ, ಏನೇನು ರಿಕ್ರೂಟ್ಮೆಂಟ್ ಆಗ್ಲಿಕ್ಕೆ ಏನೇನು ಕಂಡೀಷನ್ಸ್ ಇದೆ, ಆ ಕಂಡೀಷನ್ಸ್ ಯಾರು ಫುಲ್ಫಿಲ್ ಮಾಡ್ತಾರೆ ಅವ್ರು ಬಂದು ಕೆಲಸ ಮಾಡ್ಬೋದು, ತೊಂದರೆ ಇಲ್ಲ.
ನಮ್ ಜೊತೆ ಇವಾಗ ಆನೆ ಇಲ್ಲ ಅಲ್ವಾ? ಅಲ್ಲಿ ಆನೆ ಇದೆ, ಆದ್ರೆ ನಮ್ ಪಕ್ಕನೇ ಎರಡು ಆನೆ ಇದೆ, ತೋರಿಸ್ತೀನಿ ಸರ್, ನಿಮ್ ಕೈ ಕೊಡಿ. ಇಲ್ಲಿ ನೋಡಿ, ನಾಗರಾಜ್ ಸರ್ ಕೈಯಲ್ಲಿ ಎರಡು ಆನೆ, ಆನೆ ಮೂರು, ಒಂದ್ ಮೇ ಬಿ ನನಗೆ ಫ್ಯಾಮಿಲಿ ಆನೆ ಅನ್ಸುತ್ತೆ ಇದು.
<laughs> ಹೌದೌದು, ಇದು ಇದು ನನ್ನ ಮದುವೆ ಡೇಟ್ ಮೇಡಮ್.
ಯಾವಾಗ ಹಾಕಿಸ್ಕೊಂಡಿದ್ದು ಸರ್? ಏನಿದು? ಹೇಗೆ ಸರ್? ಓ, ರೋಮನ್ ಅಂಕಿಲ್ ಇದೆ.
ಹೌದೌದು.
ಓಕೆ. ಇದು ಏಕೆ ಆನೆ ಹಾಕಿಸ್ಕೊಂಡಿದ್ದೀರಲ್ಲ ನೀವು?
ಸೊ ಅಂದರೆ ಮುಂಚೆಯಿಂದ ನನಗೆ ಸ್ವಲ್ಪ ಎಲಿಫೆಂಟ್ ಅಥವಾ ವೈಲ್ಡ್ ಅನಿಮಲ್ಸ್ ಅನ್ನೋದು ಸ್ವಲ್ಪ ಪ್ಯಾಷನ್. ನಾನು ನನ್ನ ಬೇಸಿಕ್ ಗ್ರ್ಯಾಜುಯೇಷನ್ ಬಂದು BSc forestry.
Hmm
So BSc forestry graduation ಮಾಡುವಾಗಿಂದನೂ ಒಂದು ಸ್ವಲ್ಪ ವೈಲ್ಡ್ ಅನಿಮಲ್ಸ್, ವೈಲ್ಡ್ ಲೈಫ್ ಅನ್ನೋದ್ರ ಬಗ್ಗೆ ಸ್ವಲ್ಪ ಜಾಸ್ತಿ ಇಂಟ್ರೆಸ್ಟ್ ಇದೆ.
ಹ್ಮ್.
ಸೊ ಹಾಗೇನೆ ನೋಡ್ತಾ ಇದ್ದು ಒಂದಷ್ಟೇ ಒಂದು ಪ್ಯಾಷನ್.
ಓ, ಆಗ ಇದು ಯಾವಾಗ ಹಾಕಿಸ್ಕೊಂಡಿದ್ದು? ಇಲ್ಲಿಗೆ ಬಂದಾಗ್ಲಾ ಅಥವಾ
ಇದು ಇಲ್ಲ, ಇದೊಂದು 1.5 ವರ್ಷ ಆಯಿತು.
ಜಾಬ್ ಸಿಕ್ಕಾದ್ಮೇಲೆ?
ಹಾಂ, ಜಾಬ್ ಸಿಕ್ಕಾದ್ಮೇಲೆ, ಜಾಬ್ ಸಿಕ್ಕಿ ಇವಾಗ 7th year running ಇವಾಗ.
ಓಕೆ. ಬೇಸಿಕಲಿ ನೀವು ಯಾವ ಊರವ್ರು ಸರ್?
ನಂದು ಹಾಸನ್, ಹೊಳೆ ನರಸೀಪುರ.
ಅರೇ, ನಮ್ಮೂರವ್ರೇ ಇವರು, ನಮ್ಮ ಹಾಸನವರು. ಗ್ರೇಟ್ ಸರ್. ಹಾಗಾದ್ರೆ ನಿಮ್ಮನ್ನ ಮೀಟಂಗಿ ನನಗಿನ್ನೂ ನಮ್ಮೂರಂತ ಜಾಸ್ತಿ ಫೀಲ್ ಬಂತು.
ಓಕೆ, ಇಲ್ಲ, ಓಕೆ.
ಓಕೆ. ಇದ್ಯಾವುದು ಸರ್ ಆನೆ?
ಇದ್ರ ಹೆಸರು ಶ್ರೀ ರಾಘವೇಂದ್ರ ಅಂತ ಹೇಳಿ ಮಂತ್ರಾಲಯದ ಮಠದಲ್ಲಿ ಇದಿತ್ತು.
ಹ್ಮ್ ಹ್ಮ್
ಸೊ ಮಠದಲ್ಲಿದ್ದಾಗ ಸ್ವಲ್ಪ ಮಠದಲ್ಲಿ ಮ್ಯಾನೇಜ್ ಮಾಡೋದು ಕಷ್ಟ ಆಗ್ತಾ ಇದೆ ಅಂತ ಹೇಳಿ ಅವರು ಇದು ಹ್ಯಾಂಡ್ ಓವರ್ ಮಾಡಿದರು.
ಹ್ಮ್
ಅಂದರೆ ಒಂದು ಯಾವುದೇ ಒಂದು ಪ್ರಾಣಿ ಆಗಲಿ ಅಥವಾ ಮನುಷ್ಯ ಆಗಲಿ, ಸೊ ಒಂದಷ್ಟು ಏಜಲ್ಲಿ ಹೋಗ್ತಾ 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 ಒಂದು ಪರ್ಟಿಕ್ಯುಲರ್ ಪೀರಿಯಡಲ್ಲಿ ಒಂದಷ್ಟು ಫ್ರಸ್ಟ್ರೇಷನ್ ಅನ್ನೋದು ಜಾಸ್ತಿ ಆಗುತ್ತೆ ಮನುಷ್ಯನಿಗೆ.
ಹ್ಮ್ ಹ್ಮ್ ಹ್ಮ್
ಮನುಷ್ಯನಿಗೆ ಯಾವ ಥರ ಆಗುತ್ತೆ, ಪ್ರತಿ ಪ್ರಾಣಿಗೆ ಪ್ರತಿ ಜೀವಕ್ಕೂ ಅದು ಹಾಗೆ ಆಗುತ್ತೆ.
ಹ್ಮ್
ಸೊ ಒಂದೇ ರುಟೀನ್ ಅನ್ನೋದಾದಾಗ ಇದಕ್ಕೂ ಸ್ವಲ್ಪ ಫ್ರಸ್ಟ್ರೇಷನ್ ಸ್ವಲ್ಪ ಜಾಸ್ತಿ ಆ ಥರ ಆಗಿ ಸ್ವಲ್ಪ ಅಲ್ಲಿ ಗಲಾಟೆ ಮಾಡ್ತಿತ್ತು ಅಂತ ಹೇಳಿ ಅಲ್ಲಿ ಮ್ಯಾನೇಜ್ ಮಾಡೋಕ್ಕಾಗಲ್ಲ ಅಂತ ಹೇಳಿ ಅವರು ನಮಗೆ ಹ್ಯಾಂಡ್ ಓವರ್ ಮಾಡಿದ್ದು.
ಹ್ಮ್ ಅಂದ್ರೆ ಏನ್ ರೊಟೀನ್ ಅಲ್ಲಿ ನಡೀತಾ ಇದ್ದಿದ್ದು?
ಆ ದೇವಸ್ಥಾನದಲ್ಲಿ ಜಸ್ಟ್ ಹಾಗೆ ಈಗ ಜನಗಳು ಬರ್ತಾಯಿದ್ರು, ಜನಗಳು ಬಂದಾಗ ನೋಡ್ತಾಯಿದ್ರು.
ನಾವ್ ಹಿಂಗ್ ಹೋಗ್ಬೇಕಾ ಹಂಗ್ ಹೋಗ್ಬೇಕಾ?
ಇಲ್ಲ ನಿಂತ್ಕೊಳ್ಳಿ, ತೊಂದರೆ ಇಲ್ಲ, ಬಂದು ನಿಲ್ತಾರೆ ಇಲ್ಲಿ, ಆ ಕಡೆ ಬರ್ತಾರೆ.
ಓ ಹಾಯ್.
ಹ್ಞೂ ನಮ್ಮ ಕ್ಯಾಂಪಲ್ಲಿ ಇರೋದ್ರಲ್ಲಿ ಹೈಟ್ ಇರೋದು ಇದೆ ಆನೆ, 30 ಇಯರ್ಸ್ ಆಗಿದೆ.
ಓ ಓ 30 ವರ್ಷ ಆಗಿದ್ಯಾ?
ಹೌದು, 30 ವರ್ಷ.
ಇವಾಗ ವೆಹಿಕಲ್ ಅಲ್ಲಿ ಹೋಗಿ ಆನೆ ಹುಡ್ಕಕ್ ಆಗಲ್ವಾ ಹೇಗೆ ಸರ್?
ಇಲ್ಲ ಇಲ್ಲ ಇಲ್ಲ, ವೆಹಿಕಲಲ್ಲಿ ಹೋಗ್ಲಿಕ್ಕಾಗಲ್ಲ. ಇದು ನಮ್ಗೇನು ಇದೊಂದೇ ರೋಡ್ ಅಷ್ಟೇ, ಇದೊಂದು ರೋಡ್ ಇದೆ, ಇಲ್ಲಿಂದ ಮುಂದಕ್ಕೆ ರೋಡ್ ಬೇಕಲ್ಲ ನಿಮ್ಗೆ, ಇಲ್ಲಿ ತನಕ ಹೋಗ್ತೀರಿ, ವೆಹಿಕಲಲ್ಲಿ ಹೋಗ್ಬೋದು.
ಯಾಕೆಂದ್ರೆ ಇಲ್ಲೆಲ್ಲ ರೋಡ್ ಇದೆಯಲ್ಲ. ಹ್ಮ್ ಸರ್, ಅದೇ ಗುಡುಕ್ತಾರೆ ಅಂತ ನನಗಿನ್ನೂ ಅರ್ಥ ಆಗ್ತಾ ಇಲ್ಲ ನನ್ಗೆ.
ಅದನ್ನೇ ಹೇಳ್ತೀನಿ ಮೇಡಮ್, ಅದು ಕಂಪ್ಲೀಟ್, ಅದೊಂದು ಕಂಪ್ಲೀಟ್ ಒಂದು ಸೈಕಲ್ ಥರ ಬರಬೇಕದು.
ಹಾ, ಸ್ಟಾರ್ಟಿಂಗ್ ಇಂದ ಎಂಡಿಂಗ್ವರೆಗೂ.
ಸೊ ಆ ಸ್ಟಾರ್ಟಿಂಗಿಂದ ಬಂತಂದರೆ ನಿಮಗೆ ಕಂಪ್ಲೀಟ್ ಒಂದು ಸ್ಟೋರಿ ಗೊತ್ತಾಗುತ್ತೆ ಹೇಗೆ ಅಂತ ಹೇಳಿ.
ಇನ್ನು ಎಷ್ಟು ಆನೆ ಬರಬೇಕು?
ಸೊ ಇವಾಗ ನಮಗೆ 5 ಆನೆ ಬಂದಿದೆ, ಇನ್ನೂ 10-12 ಆನೆ ಬರುತ್ತೆ.
ಹ್ಮ್ ಓ 12 ಆನೆ.
ಹೌದು, ಮರಿ ಇರೋದು 2 ಆನೆ ಹೋಯಿತು, ಇನ್ನೊಂದು ಆನೆ ಬರುತ್ತೆ ಇವಾಗ.
ಮರಿ ಮರಿ ಎಷ್ಟಿದೆ ಅಂದ್ರೆ? ಹ್ಞೂ, ಇನ್ನು ಅಂದ್ರೆ ದೊಡ್ಡ ಆನೆ ಜೊತೆನೆ ಮರಿಯನ್ನು ಒಟ್ಟಿಗೆ ಬರುತ್ತಾ?
3 ಆನೆಗಳಿದೆ. ಹೌದು, ಮರಿ ಫ್ರೀ ಅದು.
ಹ್ಮ್
ಒಂದು ವೀನಿಂಗ್ ಅಂತ ಬರುತ್ತೆ ಪ್ರೊಸೆಸ್.
ಹ್ಮ್
ನಾವು ಸೈಂಟಿಫಿಕಲಿ ವೀನಿಂಗ್ ಅಂದರೆ ಈಗ ಸೇಮ್ ಲೈಕ್ ನಮ್ಮ ಮಕ್ಕಳನ್ನ ಹೇಗೆ ಎದೆ ಹಾಲು ಬಿಡಿಸೋದು ಅಂತ ಹೇಳ್ತಾರಲ್ಲ, ಅದೇ ಥರನೇ ಸೈಂಟಿಫಿಕಲಿ ಅದು ವೀನಿಂಗ್ ಅಂತ ಮಾಡ್ತೀವಿ.
ಹ್ಮ್ ಹ್ಮ್
ಅಂದರೆ ತಾಯಿಯಿಂದ ಸಪ್ರೇಟ್ ಮಾಡೋದು.
ಹ್ಮ್
ಆ ಸಪ್ರೇಟ್ ಮಾಡೋದು ಎಷ್ಟೊಂದು ಜನ ಕ್ವಶನ್ ಮಾಡ್ತಾರೆ, ಸಪ್ರೇಟ್ ಏನಕ್ಕೆ ಮಾಡಬೇಕು, ಅದರ ಅವಶ್ಯಕತೆ ಏನಿದೆ, ತಾಯಿಯಿಂದ ಮರಿನ ದೂರ ಮಾಡ್ತಾರೆ ಹಾಗೆ ಹೇಗೆ ಅಂತ ಹೇಳಿ.
ಹ್ಮ್
ನೀವು ತಾಯಿಯಿಂದ ಮರಿನ ದೂರ ಮಾಡೋ ತನಕ ಮರಿಗೆ ಅದರದ್ದು ಇಂಡಿವಿಜುವಾಲಿಟಿ ಅಥವಾ ಐಡೆಂಟಿಟಿ ಅನ್ನೋದೇ ಸಿಗಲ್ಲ.
ಹ್ಮ್ ಹ್ಮ್ ಹ್ಮ್
ಒಂದು ಅದರ ವೈಲ್ಡರ್ನೆಸ್ ಸಿಗಲ್ಲ ಅದಕ್ಕೆ.
ಓಕೆ,
ತಾಯಿಯಿಂದನೇ ಓಡಾಡ್ತಾ ಇರುತ್ತೆ, ಹಾಲು ಕುಡ್ಕೊಂಡಿರುತ್ತೆ ಇರುತ್ತೆ. ಬೇರೆ ಯಾವುದೇ ಈಗ ಪ್ರತಿ ಒಂದು ಈಗ ಮಕ್ಳಿಗೆ ನಾವು ಹಾಲು ಬಿಡಿಸೋದೇನಕ್ಕೆ ಅಂದರೆ ಬೇರೆ ಫುಡ್ ತಿನ್ನಲಿ ಅದು ಅನ್ನೋದಕ್ಕೋಸ್ಕರ ಅದೇ ಥರ ನಾವು ಇದನ್ನು ಸಪ್ರೇಟ್ ಮಾಡಲೇಬೇಕಾಗುತ್ತೆ.
ಹೌದು. ಹ್ಮ್ ಹ್ಮ್
ಸೊ ಒಂದು ಕಾಡಲ್ಲಿ ಹೋದಾಗ ಒಂದಷ್ಟು ದೊಡ್ಡ ಚಿಕ್ಕ ಮರಿ ಇರೋ ತನಕ ತಾಯಿ ಕಾಪಾಡುತ್ತೆ, ದೊಡ್ಡ ಆದ್ಮೇಲೂ ತಾಯಿನೇ ಕಾಪಾಡಬೇಕು ಅಂದರೆ ಕಷ್ಟ ಆಗುತ್ತೆ ತಾಯಿ ಆನೆಗೆ.
ಹ್ಮ್ ಹೌದು. ಹ್ಮ್
ಯಾಕೆಂದರೆ ಅಷ್ಟರಲ್ಲಿ ಅದು ಇನ್ನೊಂದು ಮರಿ ಹಾಕೋ ಸ್ಟೇಜಿಗೆ ಇರ್ಬೋದು.
ಹ್ಮ್
ಹಾಗಾಗಿ ಇದ್ರ ಮೇಲೆ ಕೇರ್ ಮಾಡೋಕ್ಕಾಗಲ್ಲ. ಇವೆರಡೂ ಸಪ್ರೇಟ್ ಮಾಡಿ ಇದೊಂದು ಇಂಡಿಪೆಂಡೆಂಟ್ ಆನೆಯಾಗಿ ಇರಬೇಕು ಅನ್ನೋದಕ್ಕೋಸ್ಕರ ಆ ಪ್ರೋಸೆಸ್ ಮಾಡಿ ಸಪ್ರೇಷನ್ ಮಾಡ್ತಾರೆ.
ಹ್ಮ್ ಅಂದ್ರೆ ಎಷ್ಟು ದಿನಕ್ಕೆ ಹಾಲು ಬಿಡ್ಸೋದು ನೀವು ಆನೆದಾಗಾದ್ರೆ?
ಅದು 2 ವರ್ಷಕ್ಕೆ ಮೇಡಮ್, 2 ವರ್ಷ, 2 ವರ್ಷ ತನಕ ತಾಯಿ ಜೊತೆನೇ ಇರುತ್ತೆ ಅದು.
ಓ 2 ವರ್ಷ. ಹ್ಮ್
ತಾಯಿ ಜೊತೆನೇ ಇದ್ಕೊಂಡು ಓಡಾಡ್ಕೊಂಡು 2 ವರ್ಷದ ತನಕ ಅದಕ್ಕೆ ಯಾವುದೇ ಚೈನ್ ಕಟ್ಟಲ್ಲ, ಏನು ಮಾಡಲ್ಲ, ಅದಕ್ಕೆ ಯಾವುದೇ ಥರ ರಿಸ್ಟ್ರಿಕ್ಷನ್ಸ್ ಇಲ್ಲ.
ಹ್ಮ್
ಅದು ಓಡಾಡ್ಕೊಂಡು ಎಲ್ಲಿ ಬೇಕಾದರೂ ಓಡಾಡ್ಕೊಂಡು ಇರುತ್ತೆ ಹಾಗೆ.
ಇವಾಗ ಮಕ್ಳು ತುಂಟತನ ಮಾಡ್ತಾರಲ್ಲ, ಆ ರೀತಿ ಆನೆ ಮರಿನೂ ಮಾಡುತ್ತಾ ಚೇಷ್ಟೆ ಎಲ್ಲ?
ಹಾಂ, ಹಾಗಿರ್ತದೆ. ಹೌದು, ಈಗ ನೀವು ಎಲ್ಲ ಮಾಡುತ್ತೆ. ಈಗ ನೀವು ಅಲ್ಲಿ ಆನೆ ಕ್ಯಾಂಪಿಗೆ ಬಂದರೆ, ಅದು ಆನೆಗಳು ಬಂದಾದಮೇಲೆ ನೋಡಿದರೆ ಗೊತ್ತಾಗುತ್ತೆ, ಒಂದು ಸೆಕೆಂಡ್ ಸುಮ್ಮನೆ ನಿಲ್ಲಲ್ಲ, ಏನಾದರೂ ಒಂದು ಚೇಷ್ಟೆ ಮಾಡ್ತಾ ಇರುತ್ತೆ.
ಹ ಹ
ಮತ್ತು ಮಕ್ಕಳಿಗೆ ಸ್ವಲ್ಪ ಸ್ವಲ್ಪ ತಿಂತಾ ಇರುತ್ತೆ, ತಿಂತಾ ತಿಂತಾನೆ ನಿದ್ದೆ ಮಾಡ್ತಾರೆ, ಹಾಗೇನೆ ಸ್ವಲ್ಪ ಹಾಲು ಕುಡಿಯುತ್ತೆ, ಹಾಗೆ ಮಲ್ಕೊಳ್ಳುತ್ತೆ.
ಹ
ಹೋಗಿ ನೀರಲ್ಲಿ ಸ್ನಾನ ಮಾಡುತ್ತೆ, ಬಂದು ಮಲಗುತ್ತೆ.
ಹ್ಮ್ ಹ್ಮ್
ಸೊ ಇದೇ ಥರ ಮಾಡ್ತಾ ಇರುತ್ತೆ ಅದು, ರೊಟೇಷನ್ ಅದು ಇದ್ದೇ ಇರುತ್ತೆ. ವಿನಯ್ ಸರ್ RFO ಅವ್ರು ಬರ್ತಾರೆ, ನಾನು ಡೆಪ್ಟಿ ರೇಂಜ್ ಆಫೀಸರ್. ಹಾಂ, ಇದು ಸಾಗರ ಅಂತ ಹೇಳಿ ಆನೆ.
ಹ್ಮ್ ಹ್ಮ್ ಹ್ಮ್
ನಮ್ಮ ಸಕ್ರೆಬೈಲು ಆನೆ ಕ್ಯಾಂಪಲ್ಲಿ ತುಂಬ ಪ್ರಾಂಪ್ಟ್ ಅಥವಾ ತುಂಬ ಹಾನೆಸ್ಟ್ ಆನೆ ಅಂತಂದರೆ ಇದು.
ಆನೆಸ್ಟಾ? ಓ, ನೋಡಿದ್ರ ಆನೆಲೂ ಆನೆಸ್ಟ್ ಆನೆ ಇದೆ ಅಂತ ಹೇಳಿದ್ರೆ ಆಶ್ಚರ್ಯ ಆಗ್ತಿದೆ.
ಹಾಂ, ಹಾನೆಸ್ಟ್ ಅಂತ ಹಾನೆಸ್ಟ್ ಅಂದರೆ ಬೇರೆಯವರೆಲ್ಲ ಹಾನೆಸ್ಟ್ ಅಂತ ಅಲ್ಲ, ಅಂದರೆ ಸ್ವಲ್ಪ ತುಂಬ ರೆಸ್ಪಾನ್ಸಿಬಲ್ ಆನೆ ಅಂತ ಇರೋದು.
ಏನು ಆನೆಸ್ಟು? ಬೇರೆದೆಲ್ಲ ಆನೆಸ್ಟ್ ಇಲ್ವಾ? ಓ, ಸೆಲ್ಯೂಟ್ ಮಾಡ್ಬೇಕಾಗಾದ್ರೆ ಸರ್ ಒಂದು.
ಈಗ ಸೇಮ್ ಲೈಕ್ ನಮ್ಮ ಮನೆಯಲ್ಲಿ ಒಬ್ಬರು ಹಿರಿಮಗ ಅನ್ನೋರು ಎಲ್ಲ ರೆಸ್ಪಾನ್ಸಿಬಿಲಿಟೀಸ್ ತಗೋತಾರೆ, ತುಂಬ ಕೇರ್ಫುಲ್ ಆಗಿರ್ತಾರೆ, ಪ್ರತಿಯೊಬ್ಬರದ್ದು ಇದನ್ನು ನೋಡ್ತಾರೆ.
ಇಲ್ಲಿ ನಿಲ್ಬೋದಾ?
ಹಾಗೇನೆ ಹಾಂ, ನಿಲ್ಲಿ ನಿಲ್ಲಿ, ತೊಂದರೆ ಇಲ್ಲ,
ಹಾಂ, ಧೈರ್ಯ ಮಾಡಿ ನಿಲ್ತಾ ಇದ್ದೀನಿ ಸರ್.
ಏನೂ ತೊಂದರೆ ಇಲ್ಲ ಈ ಆನೆ ಬಗ್ಗೆ.
ಹ್ಮ್.
ನಮ್ಮ ಶಿವಮೊಗ್ಗ ದಸರಾದಲ್ಲಿ ಅಂಬಾರಿಯವರ ಅಂತ ಆನೆ ಇದೇನೆ, ಸಾಗರ ಅಂತ ಹೇಳಿ.
ಓ ಹೌದಾ?
ಹೌದು
ಸೆಲ್ಯೂಟ್.
ಅಲ್ಲೇ. ಹ್ಞೂ, ಮುಂದೆ ಬನ್ನಿ, ಮುಂದೆ ಬನ್ನಿ, ತೊಂದರೆ ಇಲ್ಲ, ಏನು ತೊಂದರೆ ಇಲ್ಲ, ಬನ್ನಿ ಇಲ್ಲಿ, ಇಲ್ಲಿ ಬನ್ನಿ, ಏನಾಗಲ್ಲ, ಇಲ್ಲ ಬಲಿ. ಹಾಂ,
ಹಾಯ್, ವಾ,
ಓಕೆ.
ತುಂಬಾ ಪ್ರಾಮಾಣಿಕವಾಗಿದೆ ಹಾಗಾದ್ರೆ.
ಅಂದರೆ ಪ್ರಾಮಾಣಿಕವಾಗಿ ಅನ್ನೋದಕ್ಕಿಂತ ನಮಗೆ ಇಲ್ಲಿ ತನಕ ಯಾವುದೇ ಥರ ತೊಂದರೆ ಅನ್ನೋದೇ ಕೊಟ್ಟಿಲ್ಲ.
ಓಹೋ.
ಎಷ್ಟೊಂದು ನಾವು ಎಷ್ಟೊಂದು ಚಿಕ್ಕ ಮಕ್ಕಳು ಅಥವಾ ಯಾವುದೋ ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಇದ್ರ ಹತ್ರ ಓಡಾಡ್ತಾರೆ, ಏನು ಮಾಡಲ್ಲ.
ಹಾಂ
ಬೇರೆಯದೆಲ್ಲ ಸ್ವಲ್ಪ ಸಿಟ್ಟು ಮಾಡುತ್ತೆ, ಗದರಿಸೋದು ಅದೆಲ್ಲ ಮಾಡುತ್ತೆ, ಇದು ಅದನ್ನೂ ಮಾಡಲ್ಲ, ಅಷ್ಟು ಸಾಧು ಆನೆ.
ಹಾಂ. ಎಷ್ಟು ವರ್ಷ ಆಗಿದೆ ಸರ್ ಈ ಆನೆಗೆ?
ಇದಕ್ಕೆ ಇವಾಗ 36 ವರ್ಷ ಆಯಿತು. ಹೌದು, 36 ವರ್ಷ.
36 ವರ್ಷ. ಓಕೆ. ಒಂದು ಆನೆ ಲೈಫ್ ಸ್ಟೈಲ್ ತಗೊಂಡ್ರೆ ಆನೆ ಒಂದು ಪ್ರೌಢಾವಸ್ಥೆಗೆ ಬರೋದು ಯಾವಾಗ?
ಹಾಂ ಮ್ಯಾಮ್. ಸೊ ಈಗ ಹೆಣ್ಣು ಮತ್ತು ಗಂಡು ಆನೆಗಳಲ್ಲಿ ಗಂಡು ಆನೆಗಳು ಒಂದು 16ರಿಂದ 17 ವರ್ಷ ದಾಟಿದ ಮೇಲೆ ಪ್ರೌಢಾವಸ್ಥೆ, ಮಾಮೂಲಿ ನಮ್ಮ ಹ್ಯೂಮನ್ಸಲ್ಲಿ ಹೇಗೆ ಇರುತ್ತೆ.
ಹ್ಮ್. ಮಾಮೂಲಿ ನಮ್ಮ ಹ್ಯೂಮನ್ ಇದ್ರಲ್ಲಿ ಹೇಗೆ ಬರುತ್ತೆ ಅದೇ ರೀತಿ.
ಹೌದು, ಈ ಫೀಮೇಲ್ಗಳಲ್ಲಿ ಒಂದು 12 ವರ್ಷ ದಾಟಿದ ಮೇಲೆ ಕೆಪಬಿಲಿಟಿ ಬಂದ್ಬಿಡುತ್ತೆ. ಓಕೆ, 12 ಅಥವಾ 13 ವರ್ಷ ದಾಟಿದ ಮೇಲೆ ಒಂದು ಫೀಮೇಲ್, ಒಂದು healthy female up to 50-55 years ತನಕ ಇದನ್ನು ಮರಿ ಹಾಕೋಷ್ಟು ಕೆಪಾಸಿಟಿ ಇದೆ ಅದಕ್ಕೆ.
ಹಾಂ ಹಾಂ. ಹ್ಮ್ ಹ್ಮ್
ಸೊ ಒಂದು ಹೆಲ್ದಿ ಮೇಲ್ಗೆ ಸೇಮ್ 60 ಇಯರ್ಸ್ ತನಕ ರಿಪ್ರೊಡ್ಯೂಸ್ ಮಾಡುವಷ್ಟು ಕೆಪಾಸಿಟಿ ಇರುತ್ತೆ.
ಹ್ಮ್
ಲೈಫ್ ಸೈಕಲ್ ಬಂದು 60ಯಿಂದ 80 ಇಯರ್ಸ್ ಅಂತ ಹೇಳ್ತಾರೆ ಸೈಂಟಿಫಿಕಲಿ ಎಲ್ಲ ಇದನ್ನು ಮಾಡಿ ರಿಸರ್ಚ್ಗಳಿರೋದು.
ಹ್ಮ್
ಸೊ ಅಂದರೆ ವೈಲ್ಡಲ್ಲಿ ಬಿಟ್ಟಾಗ ಕಾಡಲ್ಲೇ ಇರುವಂಥದ್ದು ಒಂದು 60 ವರ್ಷಕ್ಕೆ ಅಷ್ಟು, 60-65 ವರ್ಷ ಅಷ್ಟು ಬದುಕ್ಬೋದು.
ಹ್ಮ್.
ಈ ಥರ ಈಗ ಸಾಕಾನೆಗಳು ಏನಂತಂದರೆ ಒಂದು 70 ವರ್ಷ 75 ವರ್ಷ ತನಕ, ಒಂದು 10-15 ವರ್ಷ ಎಕ್ಸ್ಟ್ರಾ ಲೈಫ್ ಸ್ಪ್ಯಾನ್ ಸಿಗುತ್ತೆ ಅವಕ್ಕೆ.
ಹೇಗೆ ಸರ್ ಅದಕ್ಕೆ ಎಕ್ಸ್ಟ್ರಾ? ಯಾಕೆಂದ್ರೆ ಕಾಡಲ್ಲಿ ಇದ್ರೇ ಜಾಸ್ತಿ ಫ್ರೀಡಮ್ ಇರುತ್ತೆ, ಇಲ್ಲಿ ಸಾಕಿದಾಗ ಅವುಗಳು ಸ್ವಲ್ಪ ರಿಸ್ಟ್ರಿಕ್ಷನಿಗೆ ಬರ್ತವೆ.
ಹೌದು, ಕಾಡಲ್ಲಿದ್ದಾಗ ಫ್ರೀಡಮ್ ಇರುತ್ತೆ, ಆದರೆ ಸರ್ವೈವಲ್ ಆಫ್ ಫಿಟ್ಟೆಸ್ಟ್ ಅನ್ನೋದೊಂದು ಕಂಡೀಷನ್ ಇರುತ್ತೆ ಡಾರ್ವಿನ್ಸ್ ಥಿಯರಿ ಪ್ರಕಾರ.
ಹಾಂ ಹಾಂ.
ಸರ್ವೈವಲ್ ಆಫ್ ಫಿಟ್ಟೆಸ್ಟ್ ಅಂತ ಅಂದರೆ ಇನ್ನು ಇವನಿಗಿಂತ ಕಾಂಪಿಟೇಟರ್ ಇನ್ನೂ ಹೆಲ್ದಿ ಇರೋವಂಥವ್ನು ಇನ್ನೊಬ್ಬ ಇರ್ತಾನೆ.
ಹ್ಮ್.
ಫೈಟ್ಸ್ ಆಗ್ತಾ ಇರುತ್ತೆ, ಒಂದೊಂದು ಸರಿ ಸೀರಿಯಸ್ ಇಂಜುರೀಸ್ ಆಗುತ್ತೆ, ಟ್ರೀಟ್ಮೆಂಟ್ ಸಿಗಲ್ಲ ಅವಕ್ಕೆ. ಸೊ ಇಲ್ಲಿ ಏನೇ ಇಂಜುರಿ ಆಯಿತು ಅಂದರೆ ಈಗ ರೆಗ್ಯುಲರ್ ರುಟೀನೇ ಅದು ನಮ್ಮದು.
ಓಕೆ. ಹಾಂ ಹಾಂ.
ಬೆಳಗ್ಗೆ ಬರ್ತಾರೆ, ಸ್ನಾನ ಮಾಡಿಸ್ತೀವಿ, ಏನೇ ಗಾಯ ಇತ್ತು ಅಂತಂದರೆ ಅದಕ್ಕೆ ಅರಿಶಿನ ಅಥವಾ ಬೇವಿನ ಎಣ್ಣೆ ಅದೆಲ್ಲ ಟ್ರೀಟ್ಮೆಂಟ್ ಮಾಡ್ತೀವಿ, ಗಾಯ ಸ್ಪ್ರೆಡ್ ಆಗದಾಗೆ ಬೇಗ ವಾಸಿ ಆಗಬೇಕು ಅನ್ನೋ ಥರ.
ಹ್ಞೂ
ಸೊ ಇವೆಲ್ಲ. ಸೊ ಈಗ ಎಕ್ಸ್ಟ್ರಾ ಕೇರ್ ಇದ್ರಲ್ಲಿ ಸಿಗೋದ್ರಿಂದ ಮತ್ತು ಬೇರೆ ಏನೇ ಹುಷಾರಿಲ್ಲ ಅಂದ್ರೂ ನಮ್ಗೆ ಇಲ್ಲೇ ಒಂದು ವೈಲ್ಡ್ ಲೈಫ್ ಡಿವಿಷನ್ಗೆ ಒಬ್ಬರು ವೆಟರ್ನರಿ ಡಾಕ್ಟ್ರ್ ಇದ್ದಾರೆ, ಅವ್ರು ಬಂದು ಟ್ರೀಟ್ಮೆಂಟ್ ಮಾಡ್ತಾರೆ.
ಹ್ಞೂ.
ರೆಗ್ಯುಲರ್ ಅದರದ್ದು ಹೆಲ್ತ್ ಇಶ್ಯೂಸ್ ಏನು ತೊಂದರೆ ಇಲ್ದಂಗೆ ನೋಡ್ತಾ ಇರ್ತೀವಿ.
ಸರ್, ಇದೇನು ಅಗ್ರೌಷಧ ವನ ಅಂತ ಇದೆ, ಇಲ್ಲೇನಾದರೂ ಮೆಡಿಸಿನ್ ಪ್ಲಾಂಟ್ ಇದೆಯಾ?
ಇಲ್ಲ, ಇದು ಮೆಡಿಸಿನಲ್ ಪ್ಲ್ಯಾಂಟ್, ಇದು ಪಾರ್ಕ್ ಇದು ಮುಂದೆ ಅಶ್ವಿನಿ ವನ ಅಂತ ಹೇಳಿ ಮಾಡಿದ್ದಾರೆ.
ಓಕೆ. ಹಾಂ.
ಸೊ ಅದೇ ಈಗ ಬೇಸಿಗೆ ಎಲ್ಲ ಮೇಂಟೆನೆನ್ಸ್ ಆಗ್ತಾ ಇಲ್ಲ, ಬೇಸಿಗೆ ಸಖತ್ತು ಬಿಸಿಲು, ಈಗ ಪ್ರತಿ ವರ್ಷಕ್ಕಿಂತ ಈ ವರ್ಷ ಇನ್ನೂ ಜಾಸ್ತಿ ಆಗಿದೆ ಬಿಸಿಲು, ನೀರಿನ ತೊಂದರೆ ಇರೋದ್ರಿಂದ ಅದೇ ಇದು ಏನು ಜಾಸ್ತಿ ಇಲ್ಲಿ ಜಾಸ್ತಿ ಯಾರನ್ನೂ ಬಿಡ್ತಾ ಇಲ್ಲ ಇವಾಗ.
ಹ್ಞೂ ಹ್ಞೂ.
ಸೊ ಮೇಂಟೆನೆನ್ಸ್ ಆಗಬೇಕು ಹಾಗೆ.
ಓಕೆ, ಏನೆಲ್ಲ ಪ್ಲಾಂಟ್ಸ್ ಇಲ್ಲಿ ನೋಡ್ಬೋದಿತ್ತು ಮೆಡಿಸಿನ್ ಪ್ಲಾಂಟ್?
ಸೊ ನಿಮಗೆ ಆಲ್ ಓವರ್ ಈಗ ಆಯುರ್ವೇದದಲ್ಲಿ ಏನೇನು ಪ್ಲ್ಯಾಂಟ್ಸ್ ಎಲ್ಲ ಹೇಳಿದ್ದಾರೆ, ಆಲ್ಮೋಸ್ಟ್ ಒಂದು 75% ಅಷ್ಟು ಪ್ಲ್ಯಾಂಟ್ಸ್ಗಳು ಇಲ್ಲಿ ಕವರ್ ಆಗಿತ್ತು.
ಓಕೆ, ನ್ಯಾಚುರಲ್ ಆಗಿ ಬಂದಿದ್ದ ನೀವು
ಅಲ್ಲ, ನ್ಯಾಚುರಲ್ ಆಗಲ್ಲ, ನಾವು ಇದು ಮಾಡಿದ್ದು ಪಾರ್ಕ್ ಥರ ಮಾಡಿ ಅಶ್ವಿನಿ ವನ ಅಂತೇಳಿ ನಾವು ಮಾಡಿದ್ದಂತ ಇದು.
ಏನು ಪರ್ಪಸ್ಗೆ?
ಸೊ ಒಂದು ಎಜುಕೇಷನ್ ಪರ್ಪಸ್ಗೆ.